ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಡಿ ಪಿ ರಮೇಶ್ ಅವರು. ಅವರು ಮೂಲತಃ ಬೆಂಗಳೂರಿನ ವೈದ್ಯರು. ನಮ್ಮ ಕರಾವಳಿ ಭಾಗದಲ್ಲೂ ಕೂಡ ಅವರು ವಿಸಿಟಿಂಗ್ ಆಗಿ ಬರ್ತಾ ಇರ್ತಾರೆ. ಮುಖ್ಯವಾಗಿ ನಾವು ಇವತ್ತು ಪಂಚಗವ್ಯ ಚಿಕಿತ್ಸೆಯ ಬಗ್ಗೆ, ಪಂಚಗವ್ಯ ಅನ್ನುವಂಥದ್ದು ಯಾಕೆ ಅಷ್ಟು ಆಯುರ್ವೇದದಲ್ಲಿ ಮತ್ತು ನಮ್ಮ ಜನಜೀವನದಲ್ಲಿ ಅದಕ್ಕೆ ವಿಶೇಷವಾದಂಥ ಸಂಬಂಧ ಇದೆ ಅನ್ನೋದನ್ನು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟ್ರೇ.
ನಮಸ್ತೆ.
ನಮ್ಮಲ್ಲಿ ಹಲವಾರು ಕಾಯಿಲೆಗಳಿಗೆ ಈ ಪಂಚಗವ್ಯ ಚಿಕಿತ್ಸೆಯನ್ನು ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಕ್ಯಾನ್ಸರ್ಗೂ ಕೂಡ ಇದರಲ್ಲಿ ಒಳ್ಳೆಯ ರೀತಿಯ ಒಂದು ಈ ಚಿಕಿತ್ಸೆಯಿಂದ ಫಲ ನೀಡ್ತಾ ಇದೆ ಅನ್ನೋದನ್ನು ನಾವು ಕೇಳಿ ತಿಳಿದಿದ್ದೇವೆ. ಮುಖ್ಯವಾಗಿ ಈ ಪಂಚಗವ್ಯ ಅಂದರೆ ಇದರಲ್ಲಿ ಏನೆಲ್ಲ ಬರ್ತದೆ ಸರ್?
ಈಗ ಪಂಚಗವ್ಯ ಅಂದರೆ ಈಗ ಮೋಸ್ಟ್ಲಿ ಜನ ಏನು ತಿಳ್ಕೊಂಡಿದ್ದಾರೆ ಅಂದರೆ ಇದೊಂದೇನೋ ಹೊಸದಾಗಿ ಬಂದಿರತಕ್ಕಂಥ ವೈದ್ಯಕೀಯ ಪದ್ಧತಿನ ಅನ್ನೋವಂಥ ಅನುಮಾನಗಳು ಜನರಲ್ಲಿ ಇದೆ. ಪಂಚಗವ್ಯ ಅಂದರೆ ಆಯುರ್ವೇದ.
ಹ್ಞೂ
ಇಡೀ ನಮ್ಮ ಆಯುರ್ವೇದವನ್ನು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಚರಕಾಚಾರ್ಯರು ಇರ್ಬೋದು, ವಾಗ್ಭಟಾಚಾರ್ಯರು ಇರ್ಬೋದು, ಸುಶ್ರುತಾಚಾರ್ಯರು ಇರ್ಬೋದು, ನಾವು ಇಡೀ ಆಯುರ್ವೇದ ಶಾಸ್ತ್ರವನ್ನು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಇಡೀ ಆಯುರ್ವೇದ ಪಂಚಗವ್ಯ ಆಧಾರದ ಮೇಲೆ ನಿಂತಿರುವಂಥದ್ದನ್ನು ನಾವು ನೋಡ್ತೀವಿ. ಅಂದರೆ ಯಾವುದೇ ಔಷಧಿಗಳನ್ನು ನಾವು ಕೊಡಬೇಕಿದ್ರೆ ಅನುಪಾನವಾಗಿ ಹಾಲಲ್ಲಿ ತೊಗೊಳ್ಳಿ, ತುಪ್ಪದಲ್ಲಿ ತೊಗೊಳ್ಳಿ, ಮೊಸರಲ್ಲಿ ತೊಗೊಳ್ಳಿ, ಬೆಣ್ಣೆಲಿ ತೊಗೊಳ್ಳಿ ಅಂತಲೇ ನಾವು ಔಷಧಿಗಳನ್ನು ಕೊಡ್ತೀವಿ. ಮತ್ತು ನಮ್ಮ ಯಾವುದೇ ಆಯುರ್ವೇದ ಔಷಧಿಗಳನ್ನು ನಾವು ಶುದ್ಧೀಕರಿಸಬೇಕಿದ್ರೆ, ಅದನ್ನು ಶೋಧನೆ ಮಾಡಬೇಕಿದ್ರೆ ನಾವು ಹಾಲಲ್ಲಿ, ಗೋಮೂತ್ರ, ಗೋಮಯದಲ್ಲಿ ಅದನ್ನು ಶುದ್ಧೀಕರಿಸ್ತೀವಿ, ಇನ್ಕ್ಲೂಡಿಂಗ್ ರಸೌಷಧಿಗಳನ್ನು ಕೂಡ.
ಹ್ಞೂ
ಇಡೀ ಜಗತ್ತು ಪಂಚಮಹಾಭೂತ ಆಧಾರದ ಮೇಲೆ ನಿಂತಿದೆ. ಈ ಪಂಚಮಹಾಭೂತಗಳ ತತ್ವ ಇವತ್ತು ಪಂಚಗವ್ಯದಲ್ಲಿದೆ.
ಹ್ಞೂ
ಹಾಗಾಗಿ ಇಡೀ ಆಯುರ್ವೇದ ಪಂಚಮಹಾಭೂತಗಳ ಆಧಾರದ ಮೇಲೆ ತ್ರಿದೋಷಗಳನ್ನು ನಿರ್ಣಯಿಸುತ್ತೆ.
ಹ್ಞೂ
ಈ ತ್ರಿದೋಷಗಳ ಏರುಪೇರನ್ನು ದೋಷ ಅಂತೇಳಿ ಕನ್ಸಿಡರ್ ಮಾಡುತ್ತೆ. ಈ ಎಲ್ಲ ಚಿಕಿ ಚಿಕಿತ್ಸೆಗಳನ್ನು ಸರಿಯಾದಂಥ ಪರಿಹಾರವನ್ನು ನಾವು ಕೊಡೋದಕ್ಕೆ ಪಂಚಗವ್ಯ ಆಧಾರದ ಮೇಲೆ ನಾವು ಸರಿಯಾಗಿ ಅಧ್ಯಯನ ಮಾಡಿದ್ರೆ ಇಡೀ ಆಯುರ್ವೇದ ಪಂಚಗವ್ಯ ಆಧಾರದ ಮೇಲೆ ನಿಂತಿರುವಂಥದ್ದನ್ನು ನಾವು ನೋಡ್ಬೋದು.
ಈಗ ಮುಖ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮಲ್ಲಿ ಕಾಯಿಲೆ ಬಹಳ ದಟ್ಟವಾಗಿ ಹರಡಿಕೊಂಡು ಹೋಗ್ತಾ ಇದೆ. ಮುಖ್ಯವಾಗಿ ಇದು ಇತ್ತೀಚಿನ ದಿನಗಳಲ್ಲಿ ಹೀಗೆ ಹೆಚ್ಚು ಕೇಳಿ ಬರಲಿಕ್ಕೆ ಏನು ಕಾರಣ ಡಾಕ್ಟ್ರೆ?
ಒಂದು ನಮ್ಮ ಭಾರತೀಯ ವೈದ್ಯಕೀಯ ಪದ್ಧತಿಯಲ್ಲಿ ಇವತ್ತು ನಮ್ಮ ಜೀವನ ಶೈಲಿ ಇರ್ಬೋದು, ಆಹಾರ ಪದ್ಧತಿ ಇರ್ಬೋದು, ಮಾನಸಿಕ ಸ್ಥಿತಿ ಇರ್ಬೋದು, ಇಡೀ ಕುಟುಂಬ, ವ್ಯಕ್ತಿ, ಸಮಾಜ ಇದಿಷ್ಟು ಮತ್ತು ಪ್ರಕೃತಿಯಲ್ಲಿರ್ತಕ್ಕಂಥ ಪಂಚಮಹಾಭೂತ ಅಂತ ನಾವೇನು ಕರಿತೀವಿ. ಇವತ್ತು ವಾಯು ಇರ್ಬೋದು, ನೀರಿರ್ಬೋದು, ಗಾಳಿ ಇರ್ಬೋದು, ಆಹಾರ, ಭೂಮಿ ಇರ್ಬೋದು, ಇದೆಲ್ಲವೂ ಕೂಡ ನಾವು ಕಲುಷಿತಗೊಳಿಸಿರೋದ್ರಿಂದನೇ ಇವತ್ತು ಇಂಥ ದೀರ್ಘಕಾಲಿಕ ಮತ್ತು ಮಾರಣಾಂತಿಕ ಕಾಯಿಲೆನ ನಾವು ಪರಿಹಾರ ಅಂದರೆ ಇಲ್ಲಿ ಇವತ್ತು ನಿಜ ವಿಜ್ಞಾನ, ತಂತ್ರಜ್ಞಾನ ಇಷ್ಟೆಲ್ಲ ಮುಂದುವರೆದಿದ್ದೀವಿ, ಚಂದ್ರಲೋಕ ಎಲ್ಲ ಹೋಗುವಂಥ ತಂತ್ರಜ್ಞಾನ, ವಿಜ್ಞಾನ ಮುಂದುವರೆದಿದ್ದೀವಿ. ಆದರೆ ಇಂಥ ರೋಗಗಳಿಗೆ ಅಂದರೆ ಮಾನ ಇವತ್ತು ದೀರ್ಘಕಾಲಿಕ ರೋಗಗಳಿರ್ಬೋದು ಅಥವಾ ಮಾರಣಾಂತಿಕ ಕಾಯಿಲೆಗಳಿರ್ಬೋದು, ಇದಕ್ಕೆ ಪರಿಹಾರ ಕೊಡೋದ್ರಲ್ಲಿ ಇವತ್ತು ವೈದ್ಯಕೀಯ ಕ್ಷೇತ್ರ ಸಕ್ಸಸ್ ಆಗಿಲ್ಲ ಅಂತ ನನಗೆ ಅನಿಸುತ್ತೆ ಇಲ್ಲಿಯ ವೈದ್ಯಕೀಯ ಪ್ರಾಕ್ಟೀಸಿನ ಅನುಭವದ ಮೇಲೆ. ಇವತ್ತು ಆ ರೀತಿಯ ನಾವು ಕಂಪಲೇಷನ್ ಅನ್ನುವಂಥದ್ದು ಏನಾದ್ರು ಮಾಡೋದಾದರೆ ನಿಜ ಇವತ್ತು ವಿಜ್ಞಾನ ತಂತ್ರಜ್ಞಾನ ಇಷ್ಟೆಲ್ಲ ಮುಂದುವರೆದಿದ್ರು ಯಾವುದೇ ರೋಗಕ್ಕೆ ಇವತ್ತು ನಾವು ಪರಿಹಾರ ಅನ್ನುವಂಥದ್ದಿಲ್ಲ. ಡಬ್ಲ್ಯೂ ಎಚ್ ಒ ಹೇಳುವಂಥದ್ದು ಎಲ್ಲ ರೋಗಗಳಿಗೂ ಇವತ್ತು ನಾವು ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ಥೈರಾಯ್ಡ್ ಇರ್ಬೋದು, ಇದೆಲ್ಲವೂ ಕೂಡ ಲೈಫ್ ಲಾಂಗ್ ಮೆಡಿಷನ್. ಯಾವುದೋ ತ್ರೀ ಮಂತ್ ಡ್ಯೂರೇಷನ್ ಅಥವಾ ಸಿಕ್ಸ್ ಮಂತು ಒನ್ ಇಯರು ಈ ರೀತಿಯ ಚಿಕಿತ್ಸೆಗೆ ಪರಿಹಾರ ಅನ್ನುವಂಥದ್ದು ಹುಡ್ಕೋದ್ರಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಅದು ನಾವು ಫೇಲ್ಯೂರ್ ಆಗಿದ್ದೀವಿ ಅಂತ ಅನಿಸುತ್ತೆ. ಅಂದರೆ ಇದ್ರ ಜೊತೆಗೆ ಏನಂದರೆ ಇವಾಗ ಉದಾಹರಣೆ ರೊಮಟೈಡ್ ಆರ್ಥೋಟಿಕ್ಸ್ ಅಥವಾ ಆರ್ಥೋಆರ್ಟಿಕ್ಸ್, ಇದಕ್ಕೆ ಚಿಕಿತ್ಸೆ ಅನ್ನುವಂಥದ್ದು ಇವತ್ತೇನೋ ನಾವು ಅಲೋಪತಿ ಈ ರೀತಿ ಯಾವುದೇ ವೈದ್ಯಕೀಯ ಪದ್ಧತಿ ಅಂತಲ್ಲ, ಇವತ್ತಿರುವಂಥ ಕಂಪಲೇಷನ್ ಮಾಡೋದಾದರೆ ಇವತ್ತು ಅಲೋಪತಿಲಿ ನಾವು ಚಿಕಿತ್ಸೆ ಅನ್ನುವಂಥದ್ದಾದರೆ ಇರುವಂಥದ್ದು ಕ್ಯಾಲ್ಸಿಯಮ್ಮು, ಪೇಯ್ನ್ ಕಿಲ್ಲರು, ಅದರಲ್ಲಿ ಏನು ಕಡಿಮೆ ಆಗಿಲ್ಲ ಅಂದರೆ ಸ್ಟೆರಾಯ್ಡು, ಇಲ್ಲ ಅಂದರೆ ಸರ್ಜರಿ. ಸರ್ಜರಿ ಕೇಸಲ್ಲೂ ಸಕ್ಸಸ್ ರೇಟು ಅನ್ನುವಂಥದ್ದು ಏನು ಅಂತ ನೋಡಿದ್ರೆ ಇವತ್ತು ನಮ್ಮ ಕ್ಲಿನಿಕಲ್ ಎಕ್ಸ್ಪೀರಿಯನ್ಸಲ್ಲಿ ಅದು ಕೂಡ ಯಾವುದು ಸಕ್ಸಸ್ ರೇಟ್ ಅನ್ನುವಂಥದ್ದಿಲ್ಲ. ಆದರೆ ನಾವು ಇದಕ್ಕೆ ಟ್ರೀಟ್ಮೆಂಟ್ ಅನ್ನುವಂಥದ್ದೇನು ಲೈಫ್ ಲಾಂಗ್ ಟ್ರೀಟ್ಮೆಂಟ್. ಆದರೆ ಇದಕ್ಕೊಂದು ಪರಿಹಾರ ಆಯುರ್ವೇದ ಪಂಚಗವ್ಯದಲ್ಲಿದೆ. ಅಂದರೆ ಬರೀ ಸಿಂಪಲ್ ನಾನು ಹೇಳುವಂಥದ್ದು ಒಂದು ಎಕ್ಸಾಂಪಲ್. ಇವತ್ತು ಕಾಮನ್ ಯಾವುದೇ ಮನೆಯಲ್ಲಿ ನೀವು ಯಾವುದೇ ಒಂದು ಕುಟುಂಬದಲ್ಲಿ ಮುಂಚೆ ಆದರೆ ಅರವತ್ತು ಎಪ್ಪತ್ತು ಹಿಂಗೆಲ್ಲ ಆದಮೇಲೆ ಬೆನ್ನು ನೋವು, ಕಾಲು ನೋವು, ಮಂಡಿ ನೋವು ಅಂತ ಹೇಳ್ತಾಯಿದ್ರು. ಇವತ್ತು ನಿಮಗೆ ಕಾಲೇಜ್ ಹುಡುಗರೇ ಇವತ್ತು ಒಂದು ಬೈಕ್ ಹೋಗಿ ಬಂದರೆ ಬೆನ್ನೋವು ಅಂತ ಮಲಗುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ಹೌದು.
ಇದಕ್ಕೆ ಪರಿಹಾರ ಅನ್ನುವಂಥದ್ದು ಪಂಚಗವ್ಯ ಅನ್ನುವಂಥದ್ದೇನು, ಕೇವಲ ಒಂದು ಅರ್ಧ ಗ್ಲಾಸ್ ಹಾಲು, ಅರ್ಧ ಗ್ಲಾಸ್ ನೀರು, ಒಂದು ಪಿಂಚ್ ಅರಿಶಿನ ಪುಡಿ, ಒಂದು ಚಮಚ ತುಪ್ಪ, ಇದನ್ನು ಮಿಕ್ಸ್ ಮಾಡಿ ಡೈಲಿ ಟೂ ಟೈಮ್ಸ್ ತೊಗೊಳೋದ್ರಿಂದ ಇವತ್ತು ಕ್ಯಾಲ್ಸಿಯಮ್, ವಿಟಮಿನ್ ಡಿ ಅನ್ನುವಂಥ ಟ್ಯಾಬ್ಲೆಟ್ ಏನಿದೆ ಅದು ಸಹಜವಾಗಿಯೇ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ನಮಗೆ ಆಹಾರವಾಗಿ, ಔಷಧಿಯಾಗಿ ಮತ್ತು ಹಂಡ್ರೆಡ್ ಪರ್ಸೆಂಟ್ ಕ್ಯೂರಬಲ್.
ಹ್ಞೂ
ನಿಮಗೆ ವಿತಿನ್ ಫಿಫ್ಟೀನ್ ಡೇಸ್ ಒನ್ ಮಂತಲ್ಲಿ, ಅಂದರೆ ಡಿಪೆಂಡಿಂಗ್ ಏಜ್ ಫ್ಯಾಕ್ಟ್ ಇದರಲ್ಲಿ ನಿಮಗೆ ತ್ರೀ ಮಂತಲ್ಲಿ ಪೇಷಂಟು ನಾರ್ಮಲ್ ಲೈಫನ್ನು ಇವತ್ತು ಯಾವುದೇ ಇದಿಲ್ಲದೆ ಪರಿಹಾರವನ್ನು ಪಡಿಬೋದು.
ಹ್ಞೂ
ಆದರೆ ಜನ ಇದ್ರ ಮೇಲೆ ಆಸಕ್ತಿ ಇಲ್ಲದೆ ಇರುವಂಥದ್ದು, ಅವೇರ್ನೆಸ್ ಇಲ್ಲದೆ ಇರುವಂಥದ್ದು ಅತಿ ಮುಖ್ಯ ಆಗಿದೆ. ಎಲ್ಲವೂ ಲೈಫ್ ಲಾಂಗ್ ಮೆಡಿಷನ್, ಕ್ಯಾಲ್ಸಿಯಮಿಂದ ಹಿಡಿದು ಇದರಿಂದ ತೊಗೊಂಡು ಇದು ಹೆಂಗಾಗಿದೆ ಅಂದರೆ ಈ ಲೈಫ್ ಲಾಂಗ್ ಮೆಡಿಷನ್ ತೊಗೊಳೋದ್ರಿಂದ ಈಗೇನು ಹೊಸ ಸ್ಕೀಮ್ಗಳು, ಕಂಪ್ನಿಗಳು ಇವೆಲ್ಲ ಏನು ಮಾಡ್ತಾ ಇದೆ, ಈ ರೀತಿ ಸ್ಕೀಮ್ ಅದು ಒಂದು ತೊಗೊಂಡ್ರೆ ಒಂದು ಫ್ರೀ, ಅಂದರೆ ಒಂದು ರೋಗಕ್ಕೆ ಔಷಧಿ ತೊಗೊಂಡ್ರೆ ಇನ್ನೊಂದು ರೋಗ ಫ್ರೀ ನಿಮಗೆ.
ಹ್ಞೂ ಹ್ಞೂ
ಈ ರೀತಿ ನಿರ್ ಒಂದು ಕೊಟ್ಟು ಕಾಸು ಕೊಟ್ಟು ಇನ್ನೊಂದು ರೋಗವನ್ನು ತರಿಸ್ಕೊಳ್ಳುವಂಥ ಸ್ಥಿತಿ ಇವತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ, ಸಮಾಜದಲ್ಲಿ ಈ ರೀತಿಯ ನಿರ್ಮಾಣ ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ.
ಅಂದರೆ ಅದು ಸೈಡ್ ಎಫೆಕ್ಟ್ ಆಗಿ ಬರುವಂಥದ್ದು ಅಂತ ಹೇಳುವಂಥದ್ದು.
ಹೌದು ಹೌದು
ಹಾಗಿದ್ರೆ ಈ ಪಂಚಗವ್ಯ ಅನ್ನುವಂಥದ್ದು ಯಾವ್ಯಾವ ಒಂದು ಕಾಯಿಲೆಗಳಿಗೆಲ್ಲ ಚಿಕಿತ್ಸೆಯಲ್ಲಿ ಬರ್ಬೋದು ಅನ್ನುವಂಥದ್ದು?
ಒಂದು ಮರಣ ಒಂದಕ್ಕೆ ಬಿಟ್ಟು ಉಳಿದಂಥ ಎಲ್ಲ ರೋಗಗಳಿಗೂ ಇವತ್ತು ಪಂಚಗವ್ಯ ಚಿಕಿತ್ಸೆ ಅನ್ನುವಂಥದ್ದು ಪರಿಹಾರ ಇದೆ ಅನ್ನುವಂಥದ್ದನ್ನು ನಾನು ನಮ್ಮ ಆಯುರ್ವೇದ ವೈದ್ಯಕೀಯ ಶಾಸ್ತ್ರದ ಆಧಾರದ ಮೇಲೆ ನಿಮ್ಗೆ ಹೇಳ್ಬೋದು.
ಹ್ಞೂ ಹ್ಞೂ ಈಗ ಪಂಚಗವ್ಯದಲ್ಲಿ ಐದು ದನದ ಉತ್ಪನ್ನಗಳಿದ್ದಾವೆ. ಇದು ಎಲ್ಲವೂ ಕೂಡ ತಗೊಳ್ಳೇಬೇಕಾದಂಥ ಉತ್ಪನ್ನಗಳು ಅಥವಾ ಒಂದೊಂದು ಕೂಡ ಬೇರೆ ಬೇರೆ ರೋಗಗಳಿಗೆ, ಬೇರೆ ಬೇರೆ ಪ್ರಕೃತಿಗಳಿಗೆ ಈ ಇದು ಕನೆಕ್ಷನ್ ಇರುವಂಥದ್ದು?
ಆಯುರ್ವೇದದಲ್ಲಿ ಯಾವುದೇ ಚಿಕಿತ್ಸೆ ಯೂನಿವರ್ಸಲ್ ಆಗಿಲ್ಲ.
ಹ್ಞೂ
ಉದಾಹರಣೆಗೆ ಈಗ ನಾವು ಕಂಪಲೇಷನ್ ಅನ್ನುವಂಥದ್ದು ಮಾಡೋದಾದ್ರೆ ಪ್ಯಾರಾಸಿಟಮಲ್, ನೀವು ಇಡೀ ವರ್ಲ್ಡಲ್ಲಿ ಯಾರಿಗೇ ಜ್ವರ ಬಂದರೆ ಅದು ಯೂನಿವರ್ಸಲಾಗಿ ಕೊಡುವಂಥದ್ದು.
ಹ್ಞೂ ಹ್ಞೂ
ಆಯುರ್ವೇದ ಆ ರೀತಿ ಹೇಳೋದೇ ಇಲ್ಲ ಚಿಕಿತ್ಸೆ. ಪ್ರತಿಯೊಬ್ಬ ವ್ಯಕ್ತಿಗೂ ಆ ಪ್ರಕೃತಿ, ದೇಶ, ಪ್ರದೇಶ, ಆ ವ್ಯಕ್ತಿ ಎಲ್ಲಿ ಪ್ರದೇಶದಲ್ಲಿ ಇದ್ದಾನೆ ಆ ರೀತಿಯ ಪ್ರಕೃತಿಯ ವ್ಯಕ್ತಿಯ ಪ್ರಕೃತಿಯ ಅನುಗುಣವಾಗಿ ಚಿಕಿತ್ಸೆಯನ್ನು ಆಯುರ್ವೇದ ಹೇಳುವಂಥದ್ದು.
ಹ್ಞೂ
ಏಕೆಂದರೆ ರೂಟ್ ಟ್ರೀಟ್ಮೆಂಟ್, ಅವನಿಗೆ ಯಾವ ಪ್ರಕೃತಿಯಲ್ಲಿ ದೋಷದಲ್ಲಿ ಏನು ವೇರಿಯೇಷನ್ ಆಗಿದೆ ಅದನ್ನು ನೋಡಿ ಯಾವ ಡೋಸೇಜಲ್ಲಿ ಚಿಕಿತ್ಸೆ ಕೊಡಬೇಕು ಅನ್ನುವಂಥದ್ದನ್ನು ನಿರ್ಣಯ ಮಾಡುತ್ತೆ.
ಹ್ಞೂ
ನೀವು ಆಗಲೇ ಹೇಳ್ದಂಗೆ ಒಂದು ಪಂಚಗವ್ಯ ಅಂದರೆ ಇವತ್ತು ಹಾಲು, ತುಪ್ಪ, ಮೊಸರು, ಗೋಮೂತ್ರ, ಗೋಮಯ ಇದು ಔಷಧಿಯಾಗಿ ಉಪಯೋಗ ಮಾಡುವಂಥ ಪಂಚಗವ್ಯ.
ಹ್ಞೂ ಹ್ಞೂ
ಮತ್ತು ನಾವು ದಿನನಿತ್ಯ ಬಳಕೆಯಲ್ಲಿ ಮಾಡುವಂಥ ಪಂಚಗವ್ಯ, ನಾವು ಮೊದಲು ಹಾಲು ಹಾಲನ್ನು ಕಾಯಿಸಿ ಮೊಸರು ಮಾಡ್ತೀವಿ, ಮೊಸರು ಮಾಡಿ ಮಜ್ಜಿಗೆ ಕಡಿತೀವಿ, ಮಜ್ಜಿಗೆ ಮಾಡಿ ಬೆಣ್ಣೆ ತೆಗಿತೀವಿ, ಬೆಣ್ಣೆ ತೆಗೆದು ತುಪ್ಪ ತೆಗಿತೀವಿ.
ಹ್ಞೂ ಹ್ಞೂ
ಇದು ದಿನನಿತ್ಯ ಉಪಯೋಗ ಮಾಡ್ತಕ್ಕಂಥ ಪಂಚಗವ್ಯ.
ಹ್ಞೂ
ಇದು ಎಷ್ಟು ಅಮೃತಕ್ಕೆ ಸಮಾನ ಅಂದರೆ, ರೋಗಗಳು ಇವತ್ತು ವೈದ್ಯಕೀಯ ಕ್ಷೇತ್ರಕ್ಕೆ ಒಂದು ಆಶಾಕಿರಣ ಅಂತ ಏನಾದ್ರು ನಾವು ಕನ್ಸಿಡರ್ ಮಾಡೋದಾದರೆ ಇದು ಪಂಚಗವ್ಯ ಅನ್ನುವಂಥದ್ದು ನನ್ನ ಕ್ಲಿನಿಕಲ್ ಅನುಭವದಲ್ಲಿ ನಾನು ನಿಮಗೆ ಹೇಳ್ಬೋದು.
ನೀವು ಹೇಳಿದ್ರಿ ಈಗ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತು ಮಜ್ಜಿಗೆ ಈ ಎಲ್ಲವನ್ನು ಕೂಡ ನಾವು ದಿನ ಬಳಸ್ತೇವೆ. ಆದರೂ ಕೂಡ ನಮಗೆ ಹೆಚ್ಚು ಕೆಲವು ಕಾಯಿಲೆಗಳು ಬರ್ತಾವಲ್ಲ ಅನ್ನುವಂಥ ಪ್ರಶ್ನೆ ಇರ್ತದೆ. ಹೇಗೆ?
ಇದು ಜನರಲ್ಲಿ ಹೆಚ್ಚು ಅವೇರ್ನೆಸ್ ಆಗಬೇಕಾಗಿರುವಂಥದ್ದು ನಮ್ಮ ದೇಶದಲ್ಲಿ ಅವಶ್ಯಕತೆ ಇದೆ. ಈಗ ಗೋವು ಉತ್ಪನ್ನ ಅನ್ನುವಂಥದ್ದು, ಗೋವು ಅಂದರೆ ಈ ದೇಶದಲ್ಲಿ ಅದೊಂದು ಗೋಮಾತೆ, ತಾಯಿ, ಎರಡನೇ ತಾಯಿ, ಮತ್ತು ಮೂವತ್ತ್ಮೂರು ಕೋಟಿ ದೇವತೆಗಳಿರ್ತಕ್ಕಂಥ ಒಂದು ಕಾಮಧೇನು, ಈ ರೀತಿ ಕನ್ಸಿಡರ್ ಮಾಡುವಂಥ ನಮ್ಮ ದೇಶ ಸಂಸ್ಕೃತಿಯಲ್ಲಾಗಲಿ ಅಥವಾ ಶಾಸ್ತ್ರೀಯವಾಗಿ ಕನ್ಸಿಡರ್ ಮಾಡುವಂಥ ನಮ್ಮ ನಮ್ಮ ಜನ್ರೇಷನ್ನೇ ನಾವು ನಾವು ನೋಡುವಂಥ ಒಂದು ಜನ್ರೇ ಎರಡು ಜನ್ರೇಷನಲ್ಲೇ ನೋಡೋದಾದರೆ, ನಮ್ಮ ತಂದೆ ಅಥವಾ ತಾತ ನೋಡೋದಾದರೆ ನಮ್ಮ ಮನೇಲಿ ಯಾರೇ ಹುಟ್ಟಿದ್ರು ಕೂಡ ಸತ್ತರೂ ಕೂಡ ಗೋಮೂತ್ರ ತಂದು ಸ್ಪ್ರೇ ಮಾಡ್ತಾಯಿದ್ರು.
ಹ್ಞೂ
ಅದು ಎಷ್ಟು ಮೆಡಿಕಲ್ ಇಂಪಾರ್ಟೆನ್ಸ್ ಇದೆ ಅನ್ನುವಂಥದ್ದು ಅವ್ರಿಗೆ ಗೊತ್ತಿತ್ತು. ಅಂದರೆ ಅಲ್ಲಿ ಯಾವುದೇ ಇವಾಗ ಯಾರೇ ಸತ್ತರೂ ಕೂಡ ಅಲ್ಲಿ ಗೋಮಯವನ್ನು ಬೆರಣಿಗಿಡುವಂಥದ್ದು ಮತ್ತು ಅಲ್ಲಿ ಗೋಮೂತ್ರನ ತಂದು ಸ್ಪ್ರೇ ಮಾಡುವಂಥದ್ದು. ಅಂದರೆ ಆ ಡೆಡ್ ಬಾಡಿ ಸೆಲ್ಸ್ ಯಾವುದೇ ವೈರಲ್ ಅಥವಾ ಏನಾದ್ರು ಇದ್ದರೆ ಅಲ್ಲೆಲ್ಲೂ ಸುತ್ತ ಸ್ಪ್ರೆಡ್ ಆಗಬಾರ್ದು ಅನ್ನೋ ಕಾರಣದಿಂದ ಅದನ್ನು ಮಾಡ್ತಾಯಿದ್ರು.
ಅಂದರೆ ಗೋಮೂತ್ರದಲ್ಲಿ ಅಷ್ಟು ಆ್ಯಂಟಿಬಯೋಟಿಕ್, ಆ್ಯಂಟಿವೈರಲ್, ಆ್ಯಂಟಿಸೆಪ್ಟಿಕ್ ಇಷ್ಟು ಇಂಗ್ರೀಡಿಯೆಂಟ್ಸು ಆ ಗೋಮೂತ್ರದಲ್ಲಿ ಗೋಮಯದಲ್ಲಿ ಇತ್ತು ಅನ್ನುವಂಥದ್ದನ್ನು ನಾವು ನಮ್ಮ ಹಿರಿಯರು ತಿಳ್ಕೊಂಡಿದ್ರು ಅನ್ನುವಂಥದ್ದು ವೈಜ್ಞಾನಿಕ ಸತ್ಯ ಅದು.
ಹ್ಮ್
ಇವತ್ತು ಸಂಶೋಧನೆಗಳಿಂದ ಇವತ್ತು ಗೋಮೂತ್ರದಲ್ಲಿ ಆ್ಯಂಟಿಬಯೋಟಿಕ್, ಆ್ಯಂಟಿವೈರಲ್, ಆ್ಯಂಟಿಸೆಪ್ಟಿಕ್ ಇಂಗ್ರೀಡಿಯೆಂಟ್ಸ್ ಇದೆ ಅನ್ನುವಂಥದ್ದನ್ನು ತಿಳಿದು ಇವತ್ತು ಪೇಟೆಂಟ್ ಮಾಡಿಸ್ಕೊಂಡಿರುವಂಥ ಯು ಎಸ್ ಎ ಇರ್ಬೋದು, ರಷ್ಯಾ ಇರ್ಬೋದು, ಇವತ್ತು ಪೇಟೆಂಟ್ ಮಾಡಿಸ್ಕೊಂಡಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ.
ಹಾಂ ಹಾಂ
ಹಾಗಾಗಿ ಒಂದು ನಾವೇನು ಗೋವು ಅದರ ಇಂಪಾರ್ಟೆನ್ಸ್ ತಿಳ್ಕೊಬೇಕಾದ್ರೆ ಇವತ್ತು ನಮ್ಮ ದೇಶದಲ್ಲಿ ಡಿಫ್ರೆನ್ಸ್ ಅನ್ನುವಂಥದ್ದು ಏನಿದೆ, ಇವಾಗ ನಮ್ಮ ದೇಶೀಯ ತಳಿ ಅಥವಾ ವಿದೇಶಿ ತಳಿ ಅಂತ ನಾವು ಕರಿಬೋದು.
ಹ್ಮ್ ಹ್ಮ್
ಈ ವಿದೇಶಿ ತಳಿ ಅಲ್ಲಿಯ ಜನರ ಆಹಾರಕ್ಕಾಗಿ ಒಂದು ಲ್ಯಾಬಲ್ಲಿ ತಯಾರು ಮಾಡ್ಕೊಂಡಂಥ ಪ್ರಾಣಿ ಅದು.
ಹ್ಮ್
ಅಂದರೆ ಅಲ್ಲಿ ನಿಮಗೆ ಆರು ತಿಂಗಳು ಚಳಿ ಇದ್ದರೆ ಆರು ತಿಂಗಳು ಇದಿರು ಹಿಮ ಇರುತ್ತೆ.
ಹಾಂ ಹಾಂ
ಅಂದರೆ ಅಲ್ಲಿ ಬೆಳೆಗಳನ್ನು ಹೆಚ್ಚು ಬೆಳೆಯೋಕ್ಕೆ ಸಾಧ್ಯ ಇಲ್ಲದೆ ಅವರು ಅಲ್ಲಿ ಇರುವಂಥ ಆಹಾರ ಒಂದು ಬ್ರೆಡ್ ಪೀಸ್ ಅಂದರೆ ಅಸಿಡಿಕ್ ಫುಡ್ಡೇ ಜಾಸ್ತಿ ಅಲ್ಲಿ ಯೂಸ್ ಮಾಡುವಂಥದ್ದು. ಅಲ್ಲಿ ಒಂದು ಬ್ರೆಡ್ಡು ಒಂದು ಮಟನ್ ಪೀಸ್ ಅಂತ ಈ ರೀತಿಯ ಒಂದು ಆಹಾರವಾಗಿ ಅಂದರೆ ಪ್ರಿಸರ್ವಲ್ಲಿ ಇಟ್ಕೊಂಡು ಯೂಸ್ ಮಾಡುವಂಥ ಆಹಾರ. ಅಲ್ಲಿ ನಮ್ಮದು ದೇಶದಲ್ಲಿ ಆಲ್ಕಲೈನಿಕ್ ಆಹಾರ ಅಂತಲೇ ಹೇಳ್ಬೋದು. ಸತ್ವಗುಣ ಪ್ರಧಾನವಾಗಿರುವಂಥ ಆಹಾರಗಳೇ ಇಲ್ಲಿ ತರಕಾರಿ ಇರ್ಬೋದು, ಸೊಪ್ಪಿರ್ಬೋದು, ಫ್ರೂಟ್ಸ್ ಇರ್ಬೋದು, ಈ ರೀತಿ ಅನೇಕ ದ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರದೇಶಗಳೇನಿದೆ ಆ ಪ್ರದೇಶ ಅನುಗುಣವಾಗಿ ನಾವು ಆಹಾರ ಅನ್ನುವಂಥದ್ದು ಏನಿದೆ ಅದನ್ನು ಕಾಳಲ್ಲಿರ್ಬೋದು, ಯಾವುದೇ ಅಕ್ಕಿ, ಗೋಧಿ, ಸಿರಿಧಾನ್ಯಗಳು ಇವೆಲ್ಲವನ್ನು ನಾವು ನೋಡ್ತೀವಿ ಆಯಾ ಪ್ರದೇಶ ಅನುಗುಣವಾಗಿ. ಹಾಗಾಗಿ ಇಲ್ಲಿ ನಾವು ಅದನ್ನು ನಾವು ಕನ್ಸಿಡರ್ ಮಾಡೋದಾದರೆ ಆ ರೀತಿಯ ಪ್ರಕೃತಿಗೆ ಅನುಗುಣವಾಗಿ ಏನು ನಮ್ಮ ಹಿರಿಯರು ನಮ್ಮ ಜೀವನವನ್ನು ನಡೆಸ್ತಾ ಇದ್ದರು, ಆಗ ಅವರಿಗೆ ರೋಗ ಅನ್ನುವಂಥದ್ದು ಕಡಿಮೆ ಇತ್ತು.
ಹ್ಮ್
ಯಾವಾಗ ಅಡಲ್ಟ್ರೇಷನ್ ನಾವು ಇವತ್ತು ಯಾವುದೋ ಒಂದು ದೇಶದಲ್ಲಿ ಉತ್ಪನ್ನ ಆಗಿರುವಂಥದ್ದನ್ನು ನಮ್ಮ ದೇಶದಲ್ಲಿ ತಂದು ಉಪಯೋಗ ಮಾಡೋದ್ರಿಂದ, ಈಗ ನೋಡಿ ನಮ್ಮ ದೇಶಿ ತಳಿಯಲ್ಲಿ ಡಿಫ್ರೆನ್ಸ್ ಅನ್ನುವಂಥದ್ದು ಏನಂದರೆ, ನಮ್ಮ ದೇಶೀಯ ತಳಿಯಲ್ಲಿ ಆ ಡೂಮ್ ಅನ್ನುವಂಥದ್ದನ್ನು ನಾವು ನೋಡ್ತೀವಿ, ಅದರ ಇಂಪಾರ್ಟೆನ್ಸ್ ಏನನ್ನು.
ಹ್ಮ್ ಹ್ಮ್
ಅಲ್ಲಿ ಸೂರ್ಯನಾಡಿ ಚಂದ್ರನಾಡಿ ಪಾಸಾಗೋದ್ರಿಂದ ಡೇಯಲ್ಲಿ ಸೂರ್ಯನ ಪ್ರಭಾವಗಳನ್ನು ಅಬ್ಸರ್ವ್ ಮಾಡಿ, ನೈಟಲ್ಲಿ ಚಂದ್ರನ ಪ್ರಭಾವಗಳನ್ನು ಅಬ್ಸರ್ವ್ ಮಾಡಿ ಅದು ಮೆಡಿಸಿನಲ್ ಪ್ರಾಪರ್ಟಿಯನ್ನು ನಮ್ಮ ದೇಶೀಯ ತಳಿ ಪಡೆಯುತ್ತೆ.
ಹ್ಮ್ ಹ್ಮ್
ನೀವು ರಾಜೀವ್ ದೀಕ್ಷಿತ್ ಕೇಳಿರ್ಬೋದು ಬಹುಶಃ.
ಹ್ಮ್
ಆ ದೇಶೀಯ ತಳಿಗೆ ಜೀರೋ ಪಾಯಿಂಟ್ ಪರ್ಸೆಂಟಲ್ಲಿ ಪಾಯ್ಸನ್ ಕೊಟ್ಟು ಅವರು ಮಿಲ್ಕಲ್ಲಿ, ಗೋಮೂತ್ರದಲ್ಲಿ, ಗೋಮಯದಲ್ಲಿ ಟೆಸ್ಟ್ ಮಾಡಿದಾಗ ಯಾವುದೇ ಪಾಯ್ಸನ್ ಕಂಟೆಂಟ್ಸು ಗೋಮೂತ್ರದಲ್ಲಿ, ಗೋಮಯದಲ್ಲಿ, ಮಿಲ್ಕಲ್ಲಿ ಬಂದಿಲ್ಲ.
ಹ್ಮ್
ಯಾವುದೇ ಪ್ರಾಣಿ ಅಥವಾ ಪಕ್ಷಿಗಳಾಗಿದ್ದರು ತನ್ನ ದೇಹಕ್ಕೆ ಬೇಡದೇ ಇರುವಂಥ ವಸ್ತುಗಳನ್ನು ಹೊರಹಾಕುವಂಥದ್ದಕ್ಕೆ ನಾವು ಮಲಮೂತ್ರ ಅಂತ ಕರಿತೀವಿ. ಆದರೆ ನಮ್ಮ ದೇಶೀಯ ತಳಿಯ ಮಲಮೂತ್ರವನ್ನು ನಾವು ಮಲಮೂತ್ರ ಅಂತೇಳಿ ಕನ್ಸಿಡ್ರ್ ಮಾಡಲ್ಲ, ಅದನ್ನು ಗಂಜಲ ಅಂತೇಳಿ ಕನ್ಸಿಡ್ರ್ ಮಾಡ್ತೀವಿ. ಅಂದರೆ ಗಂಜಲ ಅಂದರೆ ಗಂಗೆಗೆ ಸಮಾನವಾದಂಥ ಜಲ ಅಂತೇಳಿ.
ನಾವು ಗೋಮಯವನ್ನು ಸಗಣಿ ಅಂತೇಳಿ ಕರಿತೀವಿ. ಅಂದರೆ ಅದೊಂದು ಗಣಿ ಅಂತೇಳಿ. ಇವತ್ತು ಅಗ್ರಿಕಲ್ಚರಲ್ ಭೂಮಿಗೆ ನಾವು ಇವತ್ತೇನು ಗಣಿ ಅಂತ ನಾವು ಕರಿತೀವಿ, ಇವತ್ತು ಅನೇಕ ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ಸಂಶೋಧನೆ ಆಗಿ ಸಾಬೀತಾಗಿರುವಂಥದ್ದು. ಇವತ್ತು ಅದರ ಮಹತ್ವ ಏನು ಗೋಮೂತ್ರ ಮತ್ತು ಗೋಮಯದು ಅನ್ನುವಂಥದ್ದು ಇವತ್ತು ಅನೇಕ ನಮ್ಮ ದೇಶದಲ್ಲೂ ಮತ್ತು ವಿದೇಶಗಳಲ್ಲೂ ಅದರ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಸಾಬೀತಾಗಿರುವಂಥದ್ದು. ಭೂಮಿಗೆ ಅತ್ಯಂತ ಅವಶ್ಯಕವಾಗಿ ಪ್ರಾಕೃತಿಕವಾಗಿ ಯಾವುದೇ ಇಂಬ್ಯಾಲೆನ್ಸ್ ಇಲ್ಲದೆ ಇವತ್ತು ಒಂದು ನಾವೇನು ಟೆಕ್ನಾಲಜಿ ಅಂತ ಆಗಲೇ ಹೇಳ್ದಂಗೆ ಅದರ ಡೆವಲಪ್ಮೆಂಟ್ಗೆ ಈಕ್ವಲೆಂಟಾಗಿ ರಿಸಲ್ಟ್ ಕೊಡುವಂಥ ಸತ್ವ ಆಹಾರಗಳು ಇವತ್ತು ಕೇವಲ ಗೋಮೂತ್ರ ಗೋಮಯ ಆಧಾರದ ಮೇಲೆ ನಡೀತಾ ಇರೋ, ಅಂದರೆ ಆ ಬೇಸಲ್ಲಿ ಕೆಲಸ ಮಾಡಿರುವಂಥ ಸಂಶೋಧನೆಗಳಿಂದ ಇವತ್ತು ನಾವು ತಿಳ್ಕೊಬೋದು.
ಅಂದರೆ ಸಾವಯವ ರೀತಿಯ ಒಂದು ಆಹಾರಗಳು ಇವು.
ಆಹಾರ.
ಈಗ ಮುಖ್ಯವಾಗಿ ನೀವು ಹೇಳಿದ್ರಿ ಗೋಮೂತ್ರ, ಗೋಮಯ ಮತ್ತು ಈ ಪಂಚಗವ್ಯಗಳು ನಮ್ಮ ಭೂಮಿಗೂ ಕೂಡ ಹೌದು, ಮನುಷ್ಯರಿಗೂ ಇಬ್ಬರಿಗೂ ಕೂಡ ಉಪಯೋಗ ಆಗುವಂಥವು ಅಂತ ಹೇಳುವಂಥದ್ದು. ನಮ್ಮ ದೇಶೀಯ ತಳಿಯ ಇದೇ ಆಗಬೇಕು ಹೇಳಿದ್ರಿ ನೀವು. ಮುಖ್ಯವಾಗಿ ದೇಶೀಯ ತಳಿಯದ್ದೇ ಗೋಮಯ ಗೋಮೂತ್ರ ನಾವು ಹೆಚ್ಚು ಯಾಕೆ ಒತ್ತು ಕೊಡ್ತಾ ಇರುವಂಥದ್ದು? ಒಂದು ನೀವು ಹೇಳಿದ್ರಿ ಅದರಲ್ಲಿ ಏನು ಚಂದ್ರ ಮತ್ತು ಸೂರ್ಯನಾಡಿಯ ಒಂದು ಪ್ರಭಾವ, ಅದಲ್ಲದೆ ಏನಾದರೂ ಕೂಡ ವೈಜ್ಞಾನಿಕವಾಗಿ ಅದರಲ್ಲಿ ವಿಷಯಗಳಿದ್ದವ ಅನ್ನುವಂಥದ್ದು.
ಆಗಲೇ ಆಯುರ್ವೇದದಲ್ಲಿ ಚಿಕಿತ್ಸೆಗೆ ಒಂಬತ್ತು ಪ್ರಾಣಿಗಳ ಉತ್ಪನ್ನಗಳನ್ನು ಔಷಧಿಯಾಗಿ ಹೇಳುತ್ತೆ.
ಹ್ಞೂ
ಅದರಲ್ಲಿ ಅತ್ಯಂತ ಮಹತ್ವವಾಗಿ ಹೇಳುವಂಥದ್ದು ಗೋವು ಉತ್ಪನ್ನಗಳನ್ನೇ ಮಹತ್ವವಾಗಿ ಹೇಳುತ್ತೆ.
ಹ್ಞೂ
ಕಾರಣ ಎಲ್ಲ ಪ್ರಾಣಿಗಳದ್ದು ರಜೋಗುಣ ತಮೋಗುಣ ಪ್ರಧಾನವಾಗಿರ್ತವೆ, ಆದರೆ ಗೋವಿಂದು ಸತ್ವಗುಣ ಪ್ರಧಾನವಾಗಿರುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ವೈಜ್ಞಾನಿಕ ಮಹತ್ವ ಅದಕ್ಕೆ ಜಾಸ್ತಿ ಉಳಿದಿರುವಂಥದ್ದು.
ಹಾಂ ಸರಿ.
ನಾವು ಈಗಾಗಲೇ ಹೇಳ್ದಂಗೆ ಗೋವಿನ ಉತ್ಪನ್ನಗಳನ್ನು ನಾವು ಸೇವನೆ ಮಾಡೋದ್ರಿಂದ ಇವತ್ತು ಯಾವುದೇ ನೋಡಿ ಔಷಧಿಯ ಪ್ರಾಪರ್ಟಿನೇ ಅದರಲ್ಲಿ ಹೆಚ್ಚು ಇರುತ್ತೆ ಹೊರತು ವೇಸ್ಟ್ ಅನ್ನುವಂಥದ್ದು ಯಾವುದೂ ಇಲ್ಲ.
ಹ್ಞೂ
ಆಗಲೇ ಹೇಳ್ದಂಗೆ ಯಾವುದೇ ಪ್ರಾಣಿಯಾಗಿರ್ಬೋದು ಅಥವಾ ಯಾವುದೇ ಪಕ್ಷಿಯಾಗಿರ್ಬೋದು, ಏನೇ ಇರ್ಬೋದು, ತನ್ನ ದೇಹಕ್ಕೆ ಬೇಡದಿರುವಂಥ ವಸ್ತುಗಳನ್ನು ಹೊರ ಹಾಕೋದಕ್ಕೆ ಮಲಮೂತ್ರ ಅಂತ ಕರಿತೀವಿ. ಆದರೆ ಇಲ್ಲಿ ನಮ್ಮ ದೇಶೀಯ ತಳಿಗೆ ಮಲಮೂತ್ರ ಅಂತ ಕರೆಯೋದೇ ಇಲ್ಲ.
ಹ್ಞೂ
ನಾವು ಯಾವುದೇ ನೋಡಿ ನಮ್ಮ ಇದರಲ್ಲಿ ಅಡುಗೆ ಮಾಡಬೇಕಿದ್ರೂ ಕೂಡ ಹಳ್ಳಿ ಕಡೆ ಗೋಮಯವನ್ನು ತಾರಿಸಿ ಆಮೇಲೆ ಅಡುಗೆ ಮಾಡ್ತಾರೆ.
ಹ್ಞೂ
ಅಂದರೆ ಯಾವುದೇ ಕ್ರಿಮಿ ಅಲ್ಲಿ ಬರಬಾರ್ದು ಅಂತೇಳಿ.
ಹ್ಞೂ
ಆಯುರ್ವೇದದಲ್ಲಿ ಅದರಲ್ಲಿ ಎಷ್ಟು ಗೋಮೂತ್ರದಲ್ಲಿ ಕ್ರಿಮಿಘ್ನ, ಶೋಧನ, ತೀಕ್ಷ್ಣ, ಉಷ್ಣ ಎಷ್ಟು ಅದರ ರೆಫರೆನ್ಸ್ಗಳನ್ನು ಆಯುರ್ವೇದದಲ್ಲಿ ಹೇಳುತ್ತೆ ಅಂದರೆ, ಆ ಇಡೀ ಅದರ ಬಣ್ಣದ ಕಲರ್ಗಳಲ್ಲಿ ಯಾವ ಔಷಧಿಯ ಮಹತ್ವಗಳು ಹಾಲು ಗೋಮೂತ್ರ ಇದರಲ್ಲಿ ಅನ್ನುವಂಥದ್ದು ಅಷ್ಟು ವೈಜ್ಞಾನಿಕ ಡೆಪ್ತ್ ಸೈನ್ಸ್ ಇವತ್ತು ನಮ್ಮ ಆಯುರ್ವೇದದಲ್ಲಿ ನಾವು ನೋಡ್ಬೋದು.
ಹಾಂ ಸರಿ. ಈಗ ಇದರ ಚಿಕಿತ್ಸೆಯ ಬಗ್ಗೆ ಬರುವುದಿದ್ರೆ ನೀವು ಹಲವಾರು ರೋಗಗಳಿಗೆ ಇದರಿಂದ ಚಿಕಿತ್ಸೆಯನ್ನು ಮಾಡ್ಬೋದು ಅಂತ ಹೇಳಿದ್ರಿ. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇರುವಂತಹ ಕೆಲವು ಕಾಯಿಲೆಗಳು, ಉದಾಹರಣೆಗೆ ಬಿ ಪಿ ಇರ್ಬೋದು, ಶುಗರ್ ಇರ್ಬೋದು, ನೀವು ಆರ್ಥರೈಟಿಸಿಗೆ ಈಗಾಗಲೇ ಹೇಳಿದ್ರಿ, ಥೈರಾಯ್ಡ್ ಇರ್ಬೋದು, ಇಂಥ ಕಾಯಿಲೆಗಳಿಗೆಲ್ಲ ಈ ಚಿಕಿತ್ಸೆ ಪ್ರಯೋಜನಕಾರಿಯ ಹೇಗೆ, ಇದನ್ನು ಹೇಗೆ ಮಾಡುವಂಥದ್ದು ದೈನಂದಿನ ದಿವಸಗಳಲ್ಲಿ, ಅಂದರೆ ನಮ್ಮ ನಿತ್ಯ ಜೀವನದಲ್ಲಿ ಈ ಪಂಚಗವ್ಯವನ್ನು ಉಪಯೋಗಿಸಿ ಯಾವ ರೀತಿಯಲ್ಲೆಲ್ಲ ಮನೆಯಲ್ಲೇ ಔಷಧಿಗಳನ್ನು ಮಾಡಬಹುದು?
ಈಗ ಉದಾಹರಣೆ ನಗರ ಪ್ರದೇಶಗಳಲ್ಲಿ ನಾವು ನೋಡ್ತೀವಿ, ಈ ಸ್ಟ್ರೆಸ್ಸು, ಸ್ಲೀಪಿಂಗ್ ಡಿಸ್ಟರ್ಬೆನ್ಸು ಇದೊಂದು ಕಾಮನ್ ಆಗಿದೆ.
ಹ್ಞೂ
ಅಂದರೆ ಇವತ್ತು ಜೀವನ ಒಂದು ತಾಂತ್ರಿಕವಾಗಿ ಜೀವನಗಳನ್ನು ಅಡಪ್ಟ್ ಮಾಡ್ಕೊಂಡಿರುವಂಥದ್ದು. ಇದಕ್ಕೆ ಕೇವಲ ನಾವು ಸ್ಟ್ರೆಸ್ಸು ಅನ್ನುವಂಥದ್ದೇನು, ಅದಕ್ಕೇನು ಟ್ರೀಟ್ಮೆಂಟ್ ಅನ್ನುವಂಥದ್ದು ಏನಿಲ್ಲ. ಒಂದು ಯೋಗ ಸಪೋ ಅಂದರೆ ರಿಲೀಫ್ ಅನ್ನುವಂಥದ್ದು ಇದೆ. ಇವಾಗ ಎಲ್ಲವೂ ಕೂಡ ಚಿಕಿತ್ಸೆಗಳಲ್ಲಿ ಒನ್ಲಿ ಕಂಟ್ರೋಲ್, ಪೋಸ್ಟ್ಮನ್ ಇಷ್ಟೇ ಆಗಿದೆ. ಯಾವುದು ಕ್ಯೂರಬಲ್ ಅಥವಾ ವಾಸಿ ಮಾಡುವಂಥದ್ದು, ರೂಟ್ ಟ್ರೀಟ್ಮೆಂಟ್, ಅದನ್ನು ಶುದ್ಧಗೊಳಿಸುವಂಥ ಚಿಕಿತ್ಸೆಗಳು ಇವತ್ತೆಲ್ಲೂ ಸಿಗ್ತಾ ಇಲ್ಲ. ಕೇವಲ ಆ ರೀತಿಯ ನಿದ್ದೆ, ಸ್ಲೀಪಿಂಗ್ ಡಿಸ್ಟರ್ಬೆನ್ಸ್ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಕೇವಲ ನಮ್ಮ ದೇಶೀಯ ತಳಿಯ ತುಪ್ಪನ ಮೂಗ್ಗೆ ಎರಡೆರಡು ಡ್ರಾಪ್ ಮೂಗ್ಗೆ ಹಾಕಿ ಜಸ್ಟ್ ರಬ್ ಮಾಡಿ ನಾಭಿಗೆ ಎರಡು ಡ್ರಾಪ್ ಹಾಕಿ ಮಲಗೋದ್ರಿಂದ ಸ್ಟ್ರೆಸ್ ಅನ್ನುವಂಥದ್ದು ಏನಿದೆ, ಮತ್ತು ನೆಗೆಟಿವ್ ಥಾಟ್ಸ್ ಅನ್ನುವಂಥದ್ದು ಏನಿರುತ್ತೆ ಇದು, ಮತ್ತು ಸ್ಲೀಪಿಂಗ್ ಡಿಸ್ಟರ್ಬೆನ್ಸ್, ಇದನ್ನು ಕೇವಲ ಮನೆಯಲ್ಲಿ ಅವರು ಒಂದು ಮೂರು ದಿನ ಮಾಡಲಿ ನೋಡಲಿ, ಎಷ್ಟು ರಿಲೀಫ್ ಅನ್ನುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ರಿಲೀಫ್ ಅನ್ನುವಂಥದ್ದು ಸಿಗುತ್ತೆ.
ಹ್ಞೂ ಅದು ಸರಿ.
ಕಾರಣ ಏನಂದರೆ ಅಲ್ಲಿ ನಾವು ವೈಜ್ಞಾನಿಕವಾಗಿ ಹೇಳೋದಾದರೆ ಒಂದು ಮೆಂಟಲ್ ಸ್ಟ್ರೆಸ್ ಏನಂದರೆ ಟೆನ್ಷನಲ್ಲಿರೋದ್ರಿಂದ ಆಕ್ಸಿಜನ್ಗಳು ಸಪ್ಲೈ ಆಗಲ್ಲ. ಇಲ್ಲಿ ನಾವು ಮೂಗ್ಗೆ ಎರಡೆರಡು ಡ್ರಾಪ್ ಮೂಗ್ಗೆ ಹಾಕೋದ್ರಿಂದ, ಜಸ್ಟ್ ರಬ್ ಮಾಡೋದ್ರಿಂದ ಬಾಡಿ ಹೀಟಿಗೆ ಅಲ್ಲಿ ಬರ್ನಾಗಿ ಮೆಮೊರಿಗೆ ಏನು ಬ್ರೈನ್ಗೆ ಆಕ್ಸಿಜನ್ ಸಪ್ಲೈ ಆಗಬೇಕು, ಅದು including sensitive central nervous system ಅಂತ ನಾವು ಏನು ಕರಿತೀವಿ ಅಲ್ಲಿವರೆಗೂ ತಲುಪಿಸುವಂಥ ಕೆಲಸ ಇದರಲ್ಲಾಗುತ್ತೆ.
ಅದು ಸರಿ.
ಹಾಗಾಗಿ ಇವತ್ತು ನಾವು ಏನು ಸ್ಲೀಪಿಂಗ್ ಸೌಂಡ್ ಅಂತಲೂ ನಾವು ನೋಡ್ತೀವಿ, ಅಂದರೆ ಗೊರಕೆ ಹೊಡೆಯೋದು ಅಂತೇಳಿ ಅದೊಂದು ದೊಡ್ಡ ಸಮಸ್ಯೆಗಳೇ ಇವತ್ತು ಆಗ್ತಾಯಿದೆ.
ಹ್ಞೂ
ಅಂಥ ಇದನ್ನು ಹದಿನೈದು ವರ್ಷದಿಂದ ಇಪ್ಪತ್ತು ವರ್ಷದಿಂದ ನಮ್ಮ ಕ್ಲಿನಿಕಲ್ಲಿ ಬರುವಂಥ ಪೇಷೆಂಟ್ಗಳು ಅವರ ಮ್ಯಾ ಮಿಸ್ಸಸ್ಸರು ಅದೊಂದು ಹಿಂಸೆ ಅಂತಲೇ ಕನ್ಸಿಡರ್ ಮಾಡಿ ಇವಾಗ ಕೆಲವು ಅದಕ್ಕೋಸ್ಕರನೇ ಡೈವರ್ಸ್ ಕೇಳೋ ಅಂಥವ್ರೂ ಕೂಡ ನಾವು ನೋಡ್ತಾ ಇದ್ದೀವಿ ಪೇ ಪತ್ರಿಕೆಗಳಲ್ಲಿ.
ಹ್ಞೂ
ಅಂಥ ರೋಗಗಳು ಹದಿನೈದು ವರ್ಷ ಸಫರ್ ಆಗಿರುವಂಥವ್ರು ಕೇವಲ ನಮ್ಮ ಚಿ ಕ್ಲಿನಿಕಲ್ಲಿ ಅಂಥ ಡಿಸೀಸ್ಗಳು ಕೇವಲ ಹದಿನೈದು ದಿನದಲ್ಲಿ ಒಂಥರ ಎಷ್ಟು ನಮ್ಗೆ ಬಂದು ಹೇಳ್ತಾರೆ ಅಂದರೆ ನೀವು ಏನು ಮಾಯಾಮಂತ್ರ ಮಾಡಿದ್ರ ಅಂತ.
ಹ್ಞೂ
ಅಂದರೆ ಆ ರೀತಿಯ ರಿಸಲ್ಟ್ಗಳು ಇವತ್ತು ಕೇವಲ ಒಂದು ತುಪ್ಪದಲ್ಲಿ ಪಂಚಗವ್ಯ ಘೃತನೂ ನಾವು ಕಾಂಬಿನೇಷನ್ ಮಾಡ್ತೀವಿ, ಅದರಲ್ಲಿ ಆ ರೀತಿಯ ರಿಸಲ್ಟ್ಗಳು ಇವತ್ತು ನಮ್ಮ ಕ್ಲಿನಿಕಲ್ಲಿ ಸಿಗ್ತಾ ಇದೆ.
ಹ್ಞೂ ಅದು ಸರಿ.
ಉದಾಹರಣೆ ಇನ್ನೂ ಹೇಳೋದಾದರೆ ಈಗ ಪಿ ಸಿ ಓ ಡಿ ಲೇಡೀಸಲ್ಲಿ ಪ್ರಾಬ್ಲಮ್ ಬರುವಂಥದ್ದು, ಇದು ಕೂಡ ಕೇವಲ ಒಂದು ಅರ್ಧ ಗ್ಲಾಸು ಬಿಸಿನೀರಿಗೆ ಒಂದು ಚಮಚ ತುಪ್ಪವನ್ನು ಹಾಕಿ ಕುಡಿಯೋದ್ರಿಂದ ಅವರು ಏನು ಸಿವಿಯರ್ ಪೇಯ್ನ್ ಸಫರ್ ಆಗ್ತಾರೆ ಪೇಷೆಂಟ್ಗಳು, ಅಂದರೆ ತುಪ್ಪದಿಂದನೇ ಆ ರಿಲೀಫನ್ನು ಇವತ್ತು ಪಡೀತಾ ಇದ್ದಾರೆ.
ಹ್ಞೂ ಸರಿ.
ಅಂದರೆ ಈ ರೀತಿಯ ಸಣ್ಣ ಸಣ್ಣ ಬೇಸಿಕ್ ಅಂದರೆ ಒಂದು ಇಷ್ಟು ಸಿಂಪಲಾಗಿ ಅವ್ರು ತೊಗೊಳ್ಳೋವಂಥ ಪ್ರತಿಯೊಂದಕ್ಕೂ ಇವತ್ತೇನು ಲೈಫ್ ಲಾಂಗ್ ಮೆಡಿಸಿನ್ ಆಗುವಂಥದ್ದನ್ನು ನೋಡ್ತೀವಿ. ಅದರಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗುವಂಥದ್ದು ಬೇರೆ ಬೇರೆದು ಈ ರೀತಿಯ ಕಾಂಟ್ರವರ್ಸಿ ಟ್ರೀಟ್ಮೆಂಟ್ಗಳೇ ಲೈಫ್ ಲಾಂಗ್ ತೊಗೊಂಡಿರೋವಂಥದ್ದನ್ನೇ ನಾವು ನೋಡ್ತೀವಿ. ಇದಕ್ಕೆಲ್ಲ ಇಮಿಡಿಯ ಇಷ್ಟು ಈಸಿ ಚಿಕಿತ್ಸೆಗಳು ಇವತ್ತು ಪಂಚಗವ್ಯದಲ್ಲಿ ನಮಗೆ ಸಿಗ್ತಾ ಇದೆ.
ಅದರ ಜೊತೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಕಂಡು ಬರ್ತಾ ಇರುವ ಕ್ಯಾನ್ಸರ್ಗೂ ಕೂಡ ಪಂಚಗವ್ಯ ಚಿಕಿತ್ಸೆಯನ್ನು ಕೂಡ ನಾವು ಕೇಳಿದ್ದೇವೆ. ಈ ಕ್ಯಾನ್ಸರ್ ಅನ್ನುವಂಥದ್ದು ಹೆಚ್ಚು ಹೆಚ್ಚು ಬರಲಿಕ್ಕೆ ಏನು ಕಾರಣಗಳು ಮುಖ್ಯವಾಗಿ?
ಇವತ್ತು ನಾವು ಆಗಲೇ ಹೇಳ್ದಂಗೆ ಒಂದು ಈ ಪ್ರಕೃತಿಯನ್ನು ನಾವು ಅಬ್ನಾರ್ಮಲ್ ಮಾಡಿರುವಂಥದ್ದು, ಮತ್ತು ನಾವು ಸೇವಿಸುವಂಥ ಆಹಾರ. ಇವತ್ತು ನೋಡಿ, ನೀರು ಇರ್ಬೋದು. ನೀರು ಇವತ್ತು ನೀವು ಎಲ್ಲ ಮನೆಯನ್ನು ನಾವು ಮೇಲ್ಗಡೆ ಎಲ್ಲರೂ ನಿಂತು ನೋಡಿದ್ರೆ ಆ ನೀರೆಲ್ಲ ಎಲ್ಲವೂ ಕೂಡ ಆ ಟ್ಯಾಂಕ್ ಏನಿದೆ ಸಿಂಥೆಟಿಕ್ ಟ್ಯಾಂಕ್, ಆ ಇಡೀ ದಿನ ಬಿಸಿಲಲ್ಲಿ ಅದು ಕಾಯ್ದಿರುತ್ತೆ. ಮತ್ತು ನಾವು ಮನೆಯಲ್ಲಿ ಆರ್ ಒ ವಾಟ್ರ್ ಯೂಸ್ ಮಾಡ್ತೀವಿ, ಯಾವುದೇ ಮಿನರಲ್ ವಾಟ್ರು ಇರಲ್ಲ. ಇವತ್ತು ಇಡೀ ಲೈಫನ್ನು ಒಂದು ಪ್ಲಾಸ್ಟಿಕ್ ಮಯ ಮಾಡ್ಕೊಂಡಿದ್ದೀವಿ ನಾವು. ಈಗ ರೀಸೆಂಟಾಗಿ ಸರ್ಕಾರ, ಆಂಧ್ರ ಸರ್ಕಾರ ಅದನ್ನು ಈ ಇಡ್ಲಿ ಏನು ಆ ಪ್ಲಾಸ್ಟಿಕ್ ಅದನ್ನು ಬ್ಯಾನ್ ಮಾಡಿರುವಂಥದ್ದನ್ನು ನಾವು ನೋಡ್ಬೋದು.
ಹಾಂ, ಹೌದು.
ಮತ್ತು ಈಗ ಅನೇಕ ಕ ಕ್ರಮಗಳನ್ನು ಇವತ್ತು ಇದರಿಂದ ಸಂಶೋಧನೆಯಿಂದ ಸಾಬೀತುಗೊಂಡು ಕ್ರಮಗಳನ್ನು ಕೈಗೊಳ್ತಾ ಇರುವಂಥದ್ದನ್ನು ಹಾಕುವಂಥದ್ದನ್ನು ಈ ಬಟಾಣಿಗಳಿಗೆ ತಿನ್ನುವಂಥ ಆಹಾರದಲ್ಲಿ ಬಣ್ಣ ಹಾಕಿ ಯೂಸ್ ಮಾಡುವಂಥದ್ದು, ಈ ರೀತಿ ಅನೇಕ ನಿಷೇಧ ಮಾಡ್ತಾ ಇರುವಂಥದ್ದು, ಸರ್ಕಾರಗಳು ಕ್ರಮ ಕೈಗೊಳ್ತಾ ಇರುವಂಥದ್ದು ಕೂಡ ಇವತ್ತು ನಾವು ನೋಡ್ತಾ ಇದ್ದೀವಿ.
ಕಲರ್ ಕಲರ್ಗಳನ್ನು ಹಾಕುವುದನ್ನು. ಹೌದು ಹೌದು.
ಅಂದರೆ ನಾವು ತಿನ್ನುವಂಥ ಆಹಾರನೇ ವಿಷವಾಗಿ ಆಗಿರೋದ್ರಿಂದ ಇವತ್ತು ಕ್ಯಾನ್ಸರನ್ನು ಇವತ್ತು ನಾವು ಎಲ್ಲಿ ಅಂದರೆ ಈಗ ಚಿಕ್ಕ ಮಕ್ಕಳಿಂದನೇ ನಾವು ಇವಾಗ ಕುರ್ಕುರೆ ತಿನ್ನಿಸೋವಂಥದ್ರಿಂದ ಹಿಡಿದು ಐಸ್ ಕ್ರೀಮು, ಚಾಕ್ಲೇಟು ತಿನ್ನಿಸೋದ್ರಿಂದನೇ ಅಲ್ಲಿ ಈಗೇ ನೋಡಿ, ಇವಾಗ ನೀವು ಒಂಬತ್ತು ವರ್ಷದಕ್ಕೆಲ್ಲ ಋತುಮತಿ ಆಗುವಂಥದ್ದನ್ನು ನಾವು ನೋಡ್ತೀವಿ.
ಹ್ಞೂ
ಹಾರ್ಮೋನ್ ಇಂಬ್ಯಾಲೆನ್ಸ್ ನಿಮಗೆ ಆಫ್ಟರ್ ಏಯ್ಟೀನಿಗೆ ನೀವು ಬರೋಷ್ಟರಲ್ಲಿ ಅದು ಯೂಟರಸ್ ಫೈಬ್ರೋಸಿಸ್ಸು, ಸಿಸ್ಟು, ಮಾಸು, ಥೈರಾಯ್ಡು ಈ ಈ ರೀತಿಯ ಡಿಸೀಸ್ ಆ ಲೆವೆಲಲ್ಲಿ ಡಿಸೀಸ್ಗಳನ್ನು ನೋಡ್ತೀವಿ. ಇದು ನೆಕ್ಸ್ಟ್ ಸ್ಟೆಪ್ಪು ಕ್ಯಾನ್ಸರ್. ಅಂದರೆ ನಾವು ಇದರಲ್ಲೇ ನಾವು ಈ ಇಡೀ ಸಿಸ್ಟಮನ್ನು ನಾವು ಪ್ರಕೃತಿಯನ್ನು ಹಾಳು ಮಾಡಿ ನಾವು ಅದನ್ನು ಆಹಾರವಾಗಿ ಸೇವಿಸುವಂಥದ್ದು. ಅಂದರೆ ಇನ್ಕ್ಲೂಡಿಂಗ್ ನೀವು ನಾನ್ ವೆಜ್ ಯೂಸ್ ಮಾಡುವಂಥ ಕೋಳಿಯನ್ನು ನಾವು ನೋಡ್ಬೋದು. ನಲವತ್ತೈದು ದಿನಕ್ಕೆ ಬರುವಂಥ ಒಂದು ಕೆ ಜಿಯ ತೂಕ ಇವತ್ತು ಕೇವಲ ಹದಿನೈದು ದಿನಕ್ಕೆ ಇಂಜೆಕ್ಷನ್ ಕೊಟ್ಟು ಹಾರ್ಮೋನ್ಸ್ ಕೊಟ್ಟು ಇವತ್ತು ಒಂದು ಕೆ ಜಿ ವೆಯ್ಟ್ ಇನ್ಕ್ರೀಸ್ ಮಾಡುವಂಥದ್ದು. ಈ ರೀತಿಯ ಪ್ರತಿಯೊಂದರಲ್ಲೂ ಕೂಡ ನಾವು ಎಲ್ಲವೂ ಕೂಡ ಇವತ್ತು ನಮ್ಮ ಆಹಾರ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ಇಡೀ ಪ್ರಕೃತಿಲಿ ಗಾಳಿಯನ್ನು ಎಷ್ಟು ಕೆಡಿಸಿದ್ದೀವಿ ನಾವು. ಈ ರೀತಿಯ ಇಡೀ ವ್ಯವಸ್ಥೆ ಇವತ್ತು ಕೆಟ್ಟಿರೋದ್ರಿಂದನೇ ಇವತ್ತು ಕ್ಯಾನ್ಸರ್ ಅನ್ನುವಂಥದ್ದು ಒಂದು ಕಾಮನ್.
ಹ್ಞೂ
ಬಹುಶಃ ಇದು ಹೆಂಗೆ ಅಂದರೆ ಜನ ನಾವೆಲ್ಲ ಸುಮ್ಮನೆ ರೋಡಲ್ಲಿ ಓಡಾಡ್ತಾ ಇದ್ದೀವಿ ಅಷ್ಟೇ. ಇವತ್ತು ಯಾರು ಏನಾದ್ರು ಸಮಸ್ಯೆ ಅಂತ ಏನಾದ್ರು ಆಸ್ಪತ್ರೆಗೆ ಹೋದರೆ ಅಲ್ಲಿ ಇನ್ವೆಸ್ಟಿಗೇಷನ್ ಆಗದೆ ಕ್ಯಾನ್ಸರ್ ಅಂತ ಆ ಲೆವೆಲ್ಗೆ ಇವತ್ತು ನಿರ್ಮಾಣ ಆಗಿದೆ. ಅಂದರೆ ಕ್ಯಾನ್ಸರ್ ಅನ್ನುವಂಥ ಕಣ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇದೆ ಆ ಸೆಲ್. ಯಾವಾಗ ಇವಾಗ ಉದಾಹರಣೆಗೆ ಚೆಕ್ ಮಾಡೋದಾದರೆ C A one twenty five, C A nineteen point nine, C E A ಈ ರೀತಿಯ ಮಾರ್ಕರ್ಸ್ ಬ್ಲಡ್ ರಿಪೋರ್ಟಲ್ಲೇ ಆ ಕ್ಯಾನ್ಸರ್ ಸೆಲ್ ಬಾಡಿಲಿ ಎಷ್ಟಿದೆ ಅನ್ನುವಂಥದ್ದನ್ನು ನಾವು ನೋಡ್ಬೋದು. C A one twenty five ಏನಾದ್ರು ಚೆಕ್ ಮಾಡಿದ್ರೆ ಇಂಟೆಸ್ಟೈನ್ ಇದರಲ್ಲಿ ಏನಾದ್ರು ಜಾಸ್ತಿ ಇದ್ದರೆ, ಮೂವತ್ತೈದರಿಂದ ಒಳಗಡೆ ಇದ್ದರೆ ಅದು ನಾರ್ಮಲು, ಮೂವತ್ತೈದರ ಮೇಲೆ ಇದ್ದರೆ ಕ್ಯಾನ್ಸರ್ ಅಂತೇಳಿ ಡಯಾಗ್ನೋಸ್ ಆಗುತ್ತೆ. ಚೆಸ್ಟ್ ಪಾರ್ಟ್ ನಾವು ಏನಾದ್ರು ಚೆಕ್ ಮಾಡೋದ್ರೆ ಲಿವರ್ ಈ ಕಡೆ ಎಲ್ಲಾರು ಸಿ ಎ ನೈನ್ಟೀನ್ ಪಾಯಿಂಟ್ ನೈನಲ್ಲಿ ಚೆಕ್ ಮಾಡ್ಬೋದು. ಯಾವ್ದಾದ್ರು ಈ ಟೊಬಾಕೋ ಈ ಥರದ ಆಲ್ಕೋಹಾಲ್ ಹಿಂಗೆ ಏನಾದ್ರು ಇದ್ದರೆ ಸಿ ಇ ಎ ಈ ರೀತಿಯ ಲೆವೆಲನ್ನು ನಾವು ನೋಡ್ಬೋದು ಬ್ಲಡ್ ರಿಪೋರ್ಟ್ ಮಾರ್ಕಿ ಮಾರ್ಕಿಂಗಲ್ಲೇ. ಅಂದರೆ ಸಿ ಕ್ಯಾನ್ಸರ್ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಲೇ ಇದೆ. ಆದರೆ ಈಗ ನಾವು ಸೇವನೆ ಮಾಡುವಂಥ ಆಹಾರ, ಅದ್ರ ಜೊತೆಗೆ ಇವತ್ತಿರುವಂಥ ಮೆಕ್ಯಾನಿಕಲ್ ಲೈಫು, ಈ ಸ್ಟ್ರೆಸ್ಸು, ಅದ್ರ ಜೊತೆಗೆ ಶುಗರು, ಥೈರಾಯ್ಡು, ಈ ರೀತಿಯ ಅನೇಕ ಹಾರ್ಮೋನ್ ಇಂಬ್ಯಾಲೆನ್ಸ್ ಇವುಗಳಿಂದ ಅದು ಸಹಜವಾಗಿ ಇನ್ಕ್ರೀಸ್ ಆಗುವಂಥ ಅಬ್ನಾರ್ಮಲ್ ಆಗುವಂಥದ್ದು ಸಹಜವಾಗಿದೆ.
ಜಾಸ್ತಿ ಆಗ್ತಾ ಆಗ್ತದೆ. ಹ್ಞೂ ಹಾಗಿದ್ರೆ ಇದಕ್ಕೆ ಒಂದು ಪರಿಹಾರ ಅಂತ ಹೇಗೆ?
ಒಂದು ಚಿಕಿತ್ಸೆ ಅನ್ನುವಂಥದ್ದು ಯಾವುದು ಲೈನ್ ಆಫ್ ಟ್ರೀಟ್ಮೆಂಟ್ ಅಂತ ನಾವು ಕರಿತೀವಿ. ಲೈನ್ ಆಫ್ ಟ್ರೀಟ್ಮೆಂಟ್ ಅಂದರೆ ರೂಟ್ ಟ್ರೀಟ್ಮೆಂಟ್ ಅಂದರೆ ಶೋಧನೆ ಶೋಧನೆ ಇವತ್ತು ಡಾ ಡಿಟಾಕ್ಸಿಟಿ ಅಂತ ನಾವೇನು ಕರಿತೀವಿ, ಡಿಟಾಕ್ಸಿಟಿ ಮಾಡಿ ಅದರ ನಂತರ ಏನು ಡಿಸೀಸ್ ಅನ್ನುವಂಥದ್ದು ಡಯಾಗ್ನೋಸ್ ಆದಮೇಲೆ ಅಥವಾ ಏಜು ಈ ರೀತಿಯ ಎಲ್ಲವನ್ನೂ ಕನ್ಸಿಡ್ರ್ ಮಾಡಿ, ಮಲ್ಟಿಪಲ್ ಡಿಸಾರ್ಡರ್ಸ್ ಏನಿದೆ ಇವೆಲ್ಲವನ್ನು ಕನ್ಸಿಡ್ರ್ ಮಾಡಿ ಚಿಕಿತ್ಸೆ ಅನ್ನುವಂಥದ್ದು ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹ್ಞೂ
ಇವತ್ತು ನಾವು ಒಂದು ನನ್ನ ಅನುಭವದಲ್ಲಿ ಏನು ಅಂತಂದರೆ, ಇವತ್ತು ಕೇವಲ ಒಂದು ಟಾರ್ಗೆಟೆಡ್ ಡ್ರಗ್ ಅಂದರೆ ಇವಾಗ ಕ್ಯಾನ್ಸರ್ ಅಂದರೆ ಕೀಮೋಥೆರಪಿ, ರೇಡಿಯೋಥೆರಪಿ ಇದಿಷ್ಟೇ ಟ್ರೀಟ್ಮೆಂಟ್ ಅನ್ನುವಂಥದ್ದು ಜನದಲ್ಲಿ ನಿರ್ಮಾಣ ಆಗಿದೆ ಮಾನಸಿಕವಾಗಿ. ಆದರೆ ಯಾವಾಗ ಯಾವುದು ಚಿಕಿತ್ಸೆ ತಪ್ಪು ಅನ್ನುವಂಥದ್ದಲ್ಲ, ನಾವು ರೂಟ್ ಟ್ರೀಟ್ಮೆಂಟ್ ಅಂದರೆ ಯಾವಾಗ ದೇಹದ ವ್ಯಕ್ತಿಯ ಆಹಾರ ಪದ್ಧತಿಗಳನ್ನು ಏನು ಯಾವುದರಿಂದ ಬಂದಿದೆಯೋ ಅದನ್ನೇ ನಿಲ್ಲಿಸೋದೇ ಒಂದು ಚಿಕಿತ್ಸೆ ಅದು. ಅದೇ ಮತ್ತು ಮಾನಸಿಕವಾಗಿ, ಕೇವಲ ದೈಹಿಕವಾಗಿ ಚಿಕಿತ್ಸೆ ಕೊಡುವಂಥದ್ದಲ್ಲ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಇದಿನ್ನೂ ಕೂಡ ಚಿಕಿತ್ಸೆ ಅವಶ್ಯಕತೆ ಇದೆ.
ಹ್ಞೂ
ಆಯುರ್ವೇದದಲ್ಲಿ ಹೇಳುವಂಥ ದಿನಚರ್ಯ, ಋತುಚರ್ಯ, ಆಹಾರ ಪದ್ಧತಿ ಇವೆಲ್ಲವನ್ನು ನಾವು ಅಡಪ್ಟ್ ಮಾಡೋದ್ರಿಂದ ಇದ್ರ ಜೊತೆಗೆ ಶೋಧನವನ್ನು ಮಾಡಿ ನಂತರ ಯಾವ ದೋಷ ಪ್ರಧಾನ ಡಿಸೀಸ್ ಆಗಿರುತ್ತೋ ಆ ದೋಷಕ್ಕೆ ಚಿಕಿತ್ಸೆಯನ್ನು ಕೊಟ್ಟು ನಂತರ ನಾವು ಚಿಕಿತ್ಸೆಯನ್ನು ಕೊಟ್ಟಾಗ ನಾವು ಹಂಡ್ರೆಡ್ ಪರ್ಸೆಂಟು ಪರಿಹಾರವನ್ನು ಕೊಡೋದಕ್ಕೆ ಸಾಧ್ಯ. ಇವತ್ತೇನಾಗಿದೆ, ಕೀಮೋಥೆರಪಿ ಅನ್ನುವಂಥದ್ದು ಟಾರ್ಗೆಟೆಡ್ ಆಗಿದೆ. ಅಂದರೆ ಎಲ್ಲಿ ಅದನ್ನೇ ಅಷ್ಟೇ ಕಾನ್ಸಂಟ್ರೇಟ್ ಮಾಡೋದು, ರೂಟ್ ಕಾನ್ಸಂಟ್ರೇಟ್ ಮಾಡೋಕೆ ಮಾಡ್ತಾ ಇಲ್ಲ. ಹಾಗಾಗಿ ಇವತ್ತು ಡಬ್ಲ್ಯೂ ಎಚ್ ಒ ಕೂಡ ಇವತ್ತು ಹೇಳುವಂಥದ್ದು ಕ್ಯಾನ್ಸರ್ ಅಂತ ಮಾರಣಾಂತಿಕ ರೋಗಗಳಿಗೆ ಮಾನ್ಯತೆ ಪಡೆದಂಥ ವೈದ್ಯಕೀಯ ಪದ್ಧತಿಗಳೊಂದಿಗೆ ಚಿಕಿತ್ಸೆಯನ್ನು ಕೊಡಬೇಕು ಅಂತ ಹೇಳಿದರು ಕೂಡ ಇವತ್ತು ನಮ್ಮ ದೇಶದಲ್ಲಿ ಅದು ನಡೀತಾ ಇಲ್ಲ. ಒಂದು ಸರ್ಕಾರ ಮಟ್ಟದಲ್ಲಿ ಇರ್ಬೋದು, ಮತ್ತು ಜನರಲ್ ಅವೇರ್ನೆಸ್ ಇಲ್ಲ. ಅಂದರೆ ಈ ಚಿಕಿತ್ಸೆ ಇದೆರಡನ್ನೂ ಮಾಡ ಆಯುರ್ವೇದ ಮತ್ತು ಎರಡನ್ನೂ ಮಾಡಬೇಕು ಅನ್ನೋವಂಥ ಮಾನಸಿಕ ಸ್ಥಿತಿ, ಆ ರೀತಿಯ ಕಾನ್ಫಿಡೆನ್ಸ್ ಆಗಲಿ, ಆ ರೀತಿಯ ಇದು ಅವೇರ್ನೆಸ್ ಅನ್ನುವಂಥದ್ದು ಇಲ್ಲವೇ ಇಲ್ಲ.
ಹ್ಞೂ
ಹಾಗಾಗಿ ಈ ಕ್ಯಾನ್ಸರ್ ಅನ್ನುವಂಥದ್ದಕ್ಕೆ ಪರಿಹಾರ ವೈದ್ಯಕೀಯ ಕ್ಷೇತ್ರದಲ್ಲಿ ನಾನು ಆಗಲೇ ಹೇಳ್ದಂಗೆ ಏನಾರು ಆಶಾಕಿರಣ ಅನ್ನುವಂಥದ್ದು ಏನಾರು ಇದ್ದರೆ ಅದು ಪಂಚಗವ್ಯ ಒಂದು ಆಶಾಕಿರಣ. ಇವತ್ತು ನಾನು ಕ್ಲಿನಿಕಲ್ಲಿ ಮತ್ತು ಶಿಬಿರಗಳಲ್ಲಿ ನೋಡೋವಂಥದ್ದು ನೋಡಿದ್ರೆ ಇವತ್ತು ಕೇವಲ ಹದಿನೈದು ದಿನ ಮೂರು ತಿಂಗಳು ಅಂತ ಹೇಳಿ ಕಳಿಸಿರುವಂಥ ಕ್ಯಾನ್ಸರ್ ಪೇಷೆಂಟ್ಗಳು ಫೈನಲ್ ಸ್ಟೇಜು ಇವತ್ತು ಪಂಚಗವ್ಯ ಚಿಕಿತ್ಸೆ ಜೊತೆ ಮಾಡಿದಾಗ ಅವರು ಲ ಈಗ ಮದುವೆ ಡಿಗ್ರಿ ಮುಗಿಸಿ ಮದುವೆ ಆಗಿ ಮಕ್ಕಳಾಗಿ ನಾರ್ಮಲ್ ಲೈಫನ್ನು ಮಾಡ್ತಾ ಇರೋವಂಥದ್ದನ್ನು ನಾವು ನೋಡ್ತೀವಿ. ಹಾಗಾಗಿ ಇವತ್ತು ಜನರಲ್ಲಿ ಅವೇರ್ನೆಸ್ ಏನಾಗಬೇಕಾಗಿದೆ ಅಂದರೆ ಕ್ಯಾನ್ಸರ್ ಅನ್ನೋಂಥ ಚಿಕಿತ್ಸೆಗೆ ಇವತ್ತು ಆಯುರ್ವೇದ ಮತ್ತು ಎಲ್ಲವನ್ನು ನಾವು ಯಾವುದೇ ವೈದ್ಯಕೀಯ ಪದ್ಧತಿಗಳನ್ನು ಬೈಯುವಂಥದ್ದಲ್ಲ, ಅದು ಯೋಗ ಇರ್ಬೋದು, ಪಂಚಕರ್ಮ, ಈ ರೀತಿಯ ಹೊಲಿಸ್ಟಿಕ್ ಅಪ್ರೋಚ್ ಅಂತ ನಾವೇನು ಕರಿತೀವಿ, ಆ ಪೇಷೆಂಟ್ಗೆ ಉಪಯೋಗ ಆಗುವಂಥದ್ದು ಯಾವುದೇದಿದೆ ಎಲ್ಲವನ್ನೂ ಒಂದೇ ಪೇಷೆಂಟ್ಗೆ ಎಲ್ಲವನ್ನೂ ಅಡಾಪ್ಟ್ ಮಾಡೋಕ್ಕೆ ಬರೋವಂಥದ್ದಲ್ಲ.
ಹ್ಞೂ ಹ್ಞೂ
ಇವತ್ತು ಹೊಲಿಸ್ಟಿಕ್ ಅಪ್ರೋಚ್ ಅಂದರೆ ಇವತ್ತು ಯಾವ್ಯಾವ ವೈದ್ಯಕೀಯ ಬ ಹೋಮಿಯೋಪತಿ ಇರ್ಬೋದು, ಸಿದ್ಧ ಇರ್ಬೋದು, ಆಯುರ್ವೇದ, ಆಯುರ್ವೇದದಲ್ಲಿ ಬರ್ತಕ್ಕಂಥ ಇವೆಲ್ಲವೂ ಆಯುರ್ವೇದ ಭಾಗವೇ. ಆದರೆ ಅದೆಲ್ಲ ಇವತ್ತು ಸಪ್ರೇಟ್, ಯೋಗ ಸಪ್ರೇಟ್ ಅನ್ನುವಂಥದ್ದು ಹೇಳ್ತೀವಿ, ನೇಚರೋಪತಿ ಇರ್ಬೋದು. ಇದು ಯಾವ ಪೇಷೆಂಟ್ಗೆ ಏನು ಹೆಲ್ಪ್ ಆಗುತ್ತೆ ಇದನ್ನು ನಾವು ಅಡಾಪ್ಟ್ ಮಾಡಿ ಇವತ್ತು ಕೀಮೋ ರೇಡಿಯೋಥೆರಪಿ ಕೊಡೋದ್ರಿಂದ ಪೇಷೆಂಟು ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲದೆ ಮತ್ತು ಆರ್ಥಿಕ ಬರ್ಡನ್ ಇಲ್ಲದೆ ಅವನು ನಾರ್ಮಲ್ ಲೈಫನ್ನು ಇವತ್ತು ನಾವು ನಡೆಸ್ತಾ ಇರುವಂಥದ್ದನ್ನು ನಾವು ನೋಡೋದು. ಇದನ್ನು ಅವೇರ್ನೆಸ್ಸು ಜನರಲ್ಲಿ ಬೇಕಾಗಿದೆ ಹೆಚ್ಚು.
ಹಾಂ ಸರಿ. ಹಾಗಿದ್ರೆ ಒಟ್ಟಾರೆಯಾಗಿ ನೀವು ಹೇಳುವುದಿದ್ರೆ ಈ ಪಂಚಗವ್ಯ ಅನ್ನುವಂಥದ್ದು ಮನುಷ್ಯ ಜೀವನದ ಒಂದು ಮುಖ್ಯ ಭಾಗ ಆಗಬೇಕು ಅನ್ನೋ.
ಅವಿಭಾಜ್ಯ ಅಂಗ.
ಹ್ಞೂ ಆದ್ದರಿಂದ ಜನರು ಮೊದಲೆಲ್ಲ ನಾವು ಮನೆಯಲ್ಲಿ ದನವನ್ನು ಸಾಕ್ತಾ ಇದ್ವಿ, ಇತ್ತೀಚಿನ ದಿನಗಳಲ್ಲಿ ಇದನ್ನು ಮಾಡ್ತಾ ಇಲ್ಲ. ಎಲ್ಲ ಈಗ ತುಪ್ಪ ಹೇಳಿದ್ರಿ ನೀವು, ಬೇರೆ ಬೇರೆ ಹಾಲು ಹೇಳಿದ್ರಿ, ಅಥವಾ ಇದೆಲ್ಲ ನಾವು ಬೇರೆ ಕಡೆಯಿಂದ ತರ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಇದು ಅಷ್ಟು ಎಫೆಕ್ಟಿವ್ ಆಗಿ ಆಗಬಹುದು ಅನ್ನುವಂಥದ್ದು.
ಈಗ ನಾನು ಆಗಲೇ ಹೇಳಿದೆ, ಒಂದು ಎಲ್ಲಿ ಅಡಲ್ಟ್ರೇಷನ್ ಆಗಿರುವಂಥ ಆಹಾರ ಪದ್ಧತಿಗಳೇನಿದೆ ಇವೇ ಕ್ಯಾನ್ಸರ್ ಅಂತ ಮಾ ದೀರ್ಘಕಾಲಿಕ ಮಾರಣಾಂತಿಕ ಕಾಯಿಲೆಗಳಿಗೆ ಕಾರಣ ಅನ್ನುವಂಥದ್ದು. ಒಂದು ನೋಡಿ, ತಾಯಿ ಹಾಲು ಬಿಟ್ಟರೆ ನೆಕ್ಸ್ಟು ಹಾಲೇ ಗೋವಿನ ಹಾಲು ಅಂತ. ಅದು ಎಷ್ಟು ರಸಾಯನ ಅಂದರೆ ದೇಹಕ್ಕೆ ಬೇಕಾಗಿರುವಂಥ ಸಪ್ತಧಾತು ರಸ ರಕ್ತ ಮಾಂಸ ಮೇದ ಅಸ್ಥಿ ಶುಕ್ರ ಅಪ್ ಟು ಓಜಸ್ವರೆಗೂ ಅದು ರಸಾಯನವಾಗಿ ಕೆಲಸ ಮಾಡುತ್ತೆ. ಮಜ್ಜಿಗೆ ಅನ್ನುವಂಥದ್ದು ಇವತ್ತು ನೋಡ್ತೀವಿ. ಒಂದು ಯಾವುದೇ ನಮ್ಮ ಆಯುರ್ವೇದ ಇದರಲ್ಲಿ ಡಿಸ ಡಿಸೀಸ್ಗಳು ಪ್ರಾರಂಭ ಆಗಬೇಕಿದ್ರೆ ಒಂದು ಹೊಟ್ಟೆಯಿಂದ, ಇನ್ನೊಂದು ತಲೆಯಿಂದ ನಾವು ಮಾ ಯೋಚನೆ ಮಾಡುವಂಥ ಏನು ಸ್ಟ್ರೆಸ್ ಅಥವಾ ನೆಗೆಟಿವ್ ಈ ಥರದ ಮೇಲೆ, ಇನ್ನೊಂದು ಇಂಟೆಸ್ಟೈನ್. ಇವತ್ತು ಇಂಟೆಸ್ಟೈನ್ ಅಂತ ಡಿಸಾರ್ಡರ್ಸ್ಗೆ ಇವತ್ತು ಗ್ರಹಣಿ ಅಂತ ನಾವು ಅಂದರೆ ನಾನ್ ಕ್ಯೂರಬಲ್ ಕೇಸ್ಗಳು ಈ ರೀತಿ ಏನಿವೆ ಇದಕ್ಕೆ ಪರಿಹಾರ ಅನ್ನುವಂಥದ್ದು ಏನಾರು ನಾವು ಹುಡ್ಕೋದಾದರೆ ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಇವತ್ತು ಮಜ್ಜಿಗೆ ಅನ್ನುವಂಥದ್ದು ನಾವು ಹೇಳ್ತೀವಿ. ಏನು ಪ್ರೋಬಯೋಟಿಕ್ ಅಂದರೆ ಆ್ಯಂಟಿ ಇವತ್ತು ಹೆಲ್ತಿ ಇದನ್ನು ನಾವು ಇವತ್ತು ಮಜ್ಜಿಗೆಯಲ್ಲಿ ನಾವು ನೋಡೋದಕ್ಕೆ ಸಾಧ್ಯ.
ಇದು ಹ್ಞೂ ಹ್ಞೂ
ಅಂದರೆ ಈ ಮಜ್ಜಿಗೆ ಇಂಟೆಸ್ಟೈನ್ ಡಿಸಾರ್ಡರ್ಸಲ್ಲಿ ಎಷ್ಟು ಕೆಲಸ ಮಾಡುತ್ತೆ ಅಂದರೆ, ಮತ್ತು ಗ್ಯಾಸ್ಟ್ರಿಕ್ ಅನ್ನುವಂಥದ್ದು, ಮೋಷನ್ ಅಪ್ಸೆಟ್ ಆಗುವಂಥದ್ದು, ಪೈಲ್ಸ್ ಅನ್ನುವಂಥದ್ದು ಇದೊಂದು ಒಂಥರ ಕಾಮನ್ ಡಿಸೀಸ್ ಆಗಿದೆ.
ಆಗಿಬಿಟ್ಟಿದೆ
ಇದಕ್ಕೇನೆ ಕೇವಲ ನಾವು ಇದಕ್ಕೇನು ಲೈಫ್ ಲಾಂಗು ಓಸಿಡು, ರ್ಯಾಂಟ್ಯಾಕು ಈ ರೀತಿಯ ಲೈಫ್ ಲಾಂಗ್ ತಿನ್ಕೊಂಡಿರುವಂಥದ್ದು ಆಗಿದೆ.
ಟ್ರೀಟ್ಮೆಂಟ್.
ಆದರೆ ಇದಕ್ಕೆ ಪ ಒಳ್ಳೆಯ ಪರಿಹಾರ ಅಂದರೆ ದೇಶೀಯ ತಳಿಯ ಮಜ್ಜಿಗೆ. ಮಜ್ಜಿಗೆಯನ್ನು ಸೇವನೆ ಮಾಡೋದ್ರಿಂದ ಈ ಈ ರೀತಿಯ ಡಿ ಡಿಸಾರ್ಡರ್ಸ್ ಡಿಸೀಸ್ಗಳನ್ನು ನಾವು ಕೇವಲ ಮನೆಯಲ್ಲೇ ವಾಸಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇದ್ದು ಇದ್ರೂ ಇವತ್ತು ಜನ ಅದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡುವಂಥದ್ದು ಇಲ್ಲ.
ಆದ್ದರಿಂದ ಹೆಚ್ಚು ಜನಕ್ಕೆ ಇದು ಈ ಇದರ ಬಗ್ಗೆ ಹೆಚ್ಚು ಅರಿವಾಗಬೇಕು ಹ್ಞೂ ಈ ಪಂಚಗವ್ಯ ಚಿಕಿತ್ಸೆಯ ಬಗ್ಗೆ.
ಹೌದು, ನೀವು ಅರಿವಾಗಬೇಕಾಗಿದೆ. ಹಾಂ ಹಾಂ
ಇದ ಇದರ ಅರಿವನ್ನು ನೀವು ಮೂಡಿಸ್ತಾ ಇದ್ದೀರಾ ಇತ್ತೀಚಿನ ದಿನಗಳಲ್ಲಿ?
ಈ ದಿಕ್ಕಲ್ಲಿ ಇವತ್ತು ಗೋಸೇವಾ ಗತಿವಿಧಿ ಅನ್ನುವಂಥ ಸಂಸ್ಥೆಗಳು ಮತ್ತು ಅನೇಕ ಬಸವರಾಜ್ ಅನ್ನುವಂಥ ಬಿರಾದರ್ ಅಂತ ಅನೇಕರು ಈ ದಿಕ್ಕಲ್ಲಿ ಅಗ್ರಿಕಲ್ಚರಲ್ಲೇ ಇದ್ದು ಇದು ಸರಿ ಇಲ್ಲ ಅಂತೇಳಿ ಆಫೀಸರಾಗಿ ಅದನ್ನು ರಿಸೈನ್ ಮಾಡಿ ಈ ದೇಶೀಯ ತಳಿಯನ್ನು ಅವೇರ್ನೆಸ್ ಮಾಡಬೇಕು. ಮತ್ತು ಈ ರೀತಿ ಅನೇಕರು ಈ ದಿಕ್ಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಕೆಲಸ ಮಾಡ್ತಾ ಇದ್ದೀರಾ.
ಗೋಸೇವಾ ಗತಿವಿಧಿಯ ಪ್ರವೀಣ್ ಸರಳಾಯರು ಈ ರೀತಿ. ಮತ್ತು ಒಂದು ಈ ದಿಕ್ಕಲ್ಲಿ ಒಂದು ಆಗಬೇಕಾಗಿರುವಂಥದ್ದು ಕೇವಲ ಸಾಮಾಜಿಕವಾಗಿ ಅವೇರ್ನೆಸ್ ಬರಬೇಕು ಅನ್ನುವಂಥದ್ದು ಒಂದಾದರೆ, ಉಳಿದಂತೆ ಸರ್ಕಾರದ ಲೆವೆಲಲ್ಲೂ ಇದು ಇಂಪ್ಲಿಮೆಂಟೇಷನ್ ಆಗುವಂಥ ಕೆಲಸಗಳು ಕೂಡ ಇವತ್ತು ಆಗಬೇಕಾಗಿದೆ. ಉದಾಹರಣೆಗೆ ಹೇಳೋದಾದ, ನಾನು ಆಗಲೇ ಹೇಳ್ದಂಗೆ ಡಿಸ್ಕಷನಲ್ಲಿ ಇವತ್ತು ಸರ್ಕಾರಿ ಆಯುರ್ವೇದ ಆಸ್ಪತ್ರೆಗಳೇನಿದೆ, ಕಾಲೇಜ್ಗಳಲ್ಲೇನಿದೆ, ಈ ಕ್ಯಾನ್ಸರು ಅಥವಾ ಯಾವುದೇ ಕಾಯಿಲೆಗೆ ಉಪಚಾರ ಕೇಂದ್ರಗಳನ್ನು, ಕ್ಯಾನ್ಸರ್ಗೆ ಉಪಚಾರ ಕೇಂದ್ರಗಳನ್ನು ತೆರೆಯೋದ್ರಿಂದ ಇವತ್ತು ಅನೇಕ ಪೇಷೆಂಟ್ಗಳಿಗೆ ಇದು ಉಪಯೋಗ ಆಗುತ್ತೆ.
ಹಾಂ ಸರಿ,
ಹಾಗಾಗಿ ಆ ದಿಕ್ಕಲ್ಲೂ ಯೋಚನೆ ಮಾಡುವಂಥದ್ದು. ಮತ್ತು ಇದು ಇನ್ನೂ ಈಗಾಗಲೇ ಆಲ್ರೆಡಿ ನಮ್ಮ ದೇಶ ವಿದೇಶಗಳಲ್ಲಿ ಆಗಲೇ ಹೇಳ್ದಂಗೆ U S A, America, Russia, America ಅಂತ ದೇಶಗಳಲ್ಲಿ ಇದರ ಮೇಲೆ ಸಂಶೋಧನೆಯಾಗಿ ಪೇಟೆಂಟ್ಗಳನ್ನು ಮಾಡಿಸ್ಕೊಂಡಿದ್ದಾರೆ. ಆದರೆ ನಮ್ಮ ದೇಶದಲ್ಲೂ ಇದರ ಮೇಲೆ ಸಮ್ ಆರ್ ಎನ್ ಡಿ work ಅನ್ನುವಂಥದ್ದು ಆಗೋ ಜನರಿಗೆ ಅವೇರ್ನೆಸ್ ಆಗೋ ದೃಷ್ಟಿಯಿಂದ ಈ ಕೆಲಸಗಳು ಹೆಚ್ಚು ಆಗಬೇಕು ಅನ್ನುವಂಥದ್ದು ಕೂಡ ಅವಶ್ಯಕತೆ ಇದೆ.
ಒಳ್ಳೆಯದು ಡಾಕ್ಟರ್ ಡಿ ಪಿ ರಮೇಶ್ ಅವರೇ. ಮುಖ್ಯವಾಗಿ ಪಂಚಗವ್ಯ ಚಿಕಿತ್ಸೆ ಅಂದರೆ ಏನು, ಯಾವ್ಯಾವ ಕಾಯಿಲೆಗಳಿಗೆಲ್ಲ ಇದು ಕೊಡಬಹುದು, ಇದೊಂದು ಯಾವ ರೀತಿಯಲ್ಲಿ ನಮ್ಮ ದೇಶದ ಒಂದು ಮೊದಲಿಂದಲೂ ಕೂಡ ನಡ್ಕೊಂಡು ಬಂದಂತಹ ಒಂದು ಆಯುರ್ವೇದ ಪದ್ಧತಿಯಲ್ಲಿ ಇದರ ಮೂಲ ಇದೆ ಅನ್ನೋದರ ಮಾಹಿತಿಯನ್ನು ಒದಗಿಸಿದ್ದೀರಿ ಸರ್. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.